ಮಲಯಾಳಿ ಟೀಚರ್ ಪಾತ್ರ ನನ್ನ ನನ್ನ ಪಾತ್ರ.
ಓಕೆ.
ಸೊ ನನಗೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು.
ಸೊ ಒನ್ ಡೆಕೇಡ್ ಹೇಗೆ ಹೋಯಿತು?
ಬಹಳಷ್ಟು ಕಲಿಕೆ ಅಂತ ಹೇಳ್ಬೋದು, ಬಹಳಷ್ಟು ಎಕ್ಸ್ಪೀರಿಯನ್ಸ್ಗಳು. ಬೇಗ ಹೋಯಿತು ಅನ್ನೋ ರೀತಿ ಏನಿಲ್ಲ.
ಓಕೆ, ಇನ್ನೊಂದು ನೀವು ಮತ್ತೆ ಲವ್ ಮಾಕ್ಟೇಲ್ ತ್ರೀ ಬರುತ್ತಂತ ಕೇಳ್ತಾರ?
ಡೆಫಿನೆಟ್ಲಿ ಕೇಳ್ತಾರೆ, ಅದು that is the most asked question.
ಓಕೆ, ಯಾ ಅಂದ್ರೆ ಒಂದು ಕಾಲ ಇತ್ತು, ಯೋಚನೆ ಮಾಡಿ ಹೇಗೆ ಅಂದರೆ ಮದುವೆ ಆಗಿದ್ದನ್ನ ಹೀರೋಯಿನ್ ಮುಚ್ಚಿಡುವಂಥ ಪ್ರಸಂಗ ಇರ್ತಿತ್ತು,
ನಾನು ನನ್ನ ಪರ್ಸ್ನಲ್ ಲೈಫ್ನ ಮುಚ್ಚಿಟ್ಟಿರ್ತೀನಿ, ನಂಗೆ ಸಿನಿಮಾ ಬರಲ್ಲ, ನಾನು ಯಾರನ್ನೋ ಪ್ರೀತಿಸಿದ್ದೀನೋ ಅಥವಾ ಮದುವೆ ಆಗ್ತಿದ್ದೀನೋ, ಇದನ್ನು ಮುಚ್ಚಿಟ್ಟು ಸಿನಿಮಾ ಮಾಡ್ತೀನಿ ಅನ್ನೋಂಥ ಮೈಂಡ್ಸೆಟ್ಟಿಂದ ಫಸ್ಟ್ ಆಚೆ ಬರಬೇಕು. ಇವಾಗ ನನಗೂ ಕೂಡ ಅಂದರೆ ಎರಡು ತಿಂಗಳು ಪಾಪು ಇದೆ ಆ್ಯಂಡ್ ನನಗೆ ಪ್ರಮೋಷನ್ಸ್ ನಡೀತಾ ಇದೆ, ಎಲ್ಲೋ ಒಂದೆರಡು ಒಂದೆರಡು ಆ್ಯಡ್ ಶೂಟ್ಗಳು ಕೂಡ ನಾನು ಮಾಡಬೇಕಿತ್ತು. ಆ್ಯಂಡ್ ನನಗೆ ಆಗಲ್ಲ ಅಥವಾ ಬೇಡ ಅನ್ನೋಕೆ ಎಲ್ಲ ರೀತಿಯಾದಂಥ ಕಾರಣಗಳು ಇತ್ತು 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 ಡೆಫಿನೆಟ್ಲಿ ಇತ್ತು.
ಕಾರಣಗಳಿತ್ತು. ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ.
ದುಡ್ಡಿಗೋಸ್ಕರ ಒಬ್ಳನ್ನ ಮದುವೆ ಆಗಿದ್ದೀನಿ, ಅದನ್ನ ಮುಚ್ಚಿಟ್ಟು ನಿನ್ನ ಮದುವೆ ಆಗಕ್ಕೆ ಬರ್ತೀನಿ ಅಂತ ಹೇಳ್ತೀಯಾ? ಓ, ಪಾರ್ಟು ಬೇರೆ ಇದೆಯಾ?
ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಈ ಒಂದು ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಮ್ಮ ಜೊತೆಗಿದ್ದಾರೆ ಮಿಲನ. ಮಿಲನ ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ ಸರ್, ಚೆನ್ನಾಗಿದ್ದೀನಿ.
ನೈಸ್. ಸೊ ಆರಾಮ್ ಅರವಿಂದ್ ಸ್ವಾಮಿ ಸಿನಿಮಾದ ಮೂಲಕ ಮತ್ತೊಂದ್ಸಲ ತೆರೆ ಮೇಲೆ ಬರ್ತಾ ಇದ್ದಾರೆ ಮಿಲನ ಅವರು. ಮಿಲನ ಅವ್ರನ್ನ ನೋಡಿದರೆ ಒಂದು ಏನಂದರೆ ಗ್ಯಾರಂಟಿ ಏನಂದರೆ ನೀವು ಒಳ್ಳೆ ಸಿನಿಮಾಗಳನ್ನ ಆ್ಯಕ್ಟ್ ಮಾಡ್ತೀರಿ ಅಂತ. ನಿಮ್ಮ ಸಿನಿಮಾ ಓಡಬಹುದು, ಕೆಲವೊಂದು ಓಡದೇ ಇರ್ಬೋದು, ಅದು ಬೇರೆ ವಿಚಾರ. ಬಟ್ ನಿಮ್ಮ ಸಿನಿಮಾ ಕೆಟ್ಟ ಸಿನಿಮಾ ಆಗಿರಲ್ಲ ಅಂತ ಒಂದು ನಂಬಿಕೆ ಇದೆ ಅಲ್ವಾ?
ಹೌದು ಹೌದು, ಸ್ವಲ್ಪ ಚೂಸ್ ಮಾಡ್ಬೇಕಾದ್ರೆ
ಹಾಂ
ಸ್ವಲ್ಪ ಕಾನ್ಷಿಯಸ್ ಆಗಿ ಚೂಸ್ ಮಾಡ್ತೀನಿ.
ಹ್ಞೂ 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 ನಿಮ್ಮೆಲ್ಲ ಸಿನಿಮಾಗಳು ಕೂಡ ನಾನು ಆಲ್ಮೋಸ್ಟ್ ನೋಡಿದ್ದೀನಿ, ಕೆಲವೊಂದು ಬಿಟ್ಟರೆ.
ಹ್ಞೂ
ಸೊ ಹೀಗಾಗಿ ಎಲ್ಲ ಒಳ್ಳೆ ಸಿನಿಮಾಗಳನ್ನ ನೀವು ಮಾಡಿದಿರಾ. ಇದು ಕೂಡ ಒಳ್ಳೆ ಸಿನಿಮಾನಾ?
ಹೌದು, ಖಂಡಿತ ಕಾನ್ಫಿಡೆನ್ಸ್ ಅಂತೂ ಇದೆ.
ಓಕೆ. ಹ್ಞೂ ಹ್ಞೂ
ಅದೇ ನೀವು ಹೇಳ್ದಾಗೆ ಸಿನಿಮಾ ಗೆಲ್ಲುತ್ತೋ ಸೋಲುತ್ತೋ ನಮ್ಮ ಕೈಯಲ್ಲಿರಲ್ಲ, ಬಟ್ ಇದು ಒಳ್ಳೆ ಸಿನಿಮಾ.
ಹ್ಞೂ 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 ಏನು ಮಾಡಿದ್ರಿ ಇದರಲ್ಲಿ?
ಮಲಯಾಳಿ ಟೀಚರ್ ಪಾತ್ರ ನನ್ನ ನನ್ನ ಪಾತ್ರ.
ಓಕೆ
ಸೊ ನನಗೆ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು.
ಓಕೆ ಹ್ಞೂ ಹ್ಞೂ ಮಲಯಾಳಂ ಕಲ್ ನಿಮ್ಮ ಮಲಯಾಳಂ ಬರುತ್ತೆ ನಿಮಗೆ ಅಥವಾ ಕಲ್?
ಮಲಯಾಳಂ ಬರಲ್ಲ ನನಗೆ, ಬಟ್ ನಾನು ಮಲಯಾಳಮಲ್ಲಿ ಒಂದು ಸಿನಿಮಾ ಮಾಡಿದ್ದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಬಹುತೇಕ ಭಾಷೆ ಅರ್ಥ ಆಗುತ್ತೆ, because ಮಲಯಾಳಮಲ್ಲಿ ಕಾಂಟೆಂಟ್ನ ನೋಡ್ಬೇಕಾದ್ರೆ ಕೂಡ ನಾನು ಕನ್ನಡದಲ್ಲಿ ನೋಡಲ್ಲ, ಮಲಯಾಳಮಲ್ಲೇ ನೋಡ್ತೀನಿ. ಸೊ ಹಾಗಾಗಿ ಇಲ್ಲ ಇಲ್ಲ ಸ್ವಲ್ಪ ಅದೇನೋ ಒಂದು ಒರಿಜಿನಾಲಿಟಿ ಅಂತ ಇರುತ್ತಲ್ಲ, ಯಾವುದೇ ಭಾಷೆ ಸಿನಿಮಾ ನೋಡ್ಬೇಕಾದ್ರೂ ಅದೇ ಭಾಷೆಯಲ್ಲಿ ನೋಡೋ ಅಭ್ಯಾಸ ಇದೆ ನನಗೆ.
ಸಪ್ರೇಟಲ್ಲಿ ಓದಲ್ಲ. ಕರೆಕ್ಟ್, ಹೌದು ಹೌದು, ಕರೆಕ್ಟ್.
ಸೊ ಹಾಗಾಗಿ ಮಲಯಾಳಂ ಅರ್ಥ ಆಗುತ್ತೆ, ಮಾತಾಡೋದಕ್ಕೆ ಬರಲ್ಲ ನನಗೆ.
ಹ್ಞೂ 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 ಸೊ ಮಲಯಾಳಂ ಟೀಚರ್ ಆಗಿ ಪಾತ್ರ ಮಾಡಿದಿರ. ಅನೀಶ್ ಅವರ ಆಲ್ಮೋಸ್ಟ್ ಹನ್ನೆರಡನೇ ಸಿನಿಮಾ ಅಂತ ಅವ್ರು ಹೇಳ್ತಾ ಇದ್ದಾರೆ. ನಿಮ್ಮ ನಿಮ್ದು ಎಷ್ಟನೇ ಸಿನಿಮಾ ಮೇಲೆ?
ನಂದು ಹದಿನಾರು ಆಗಿರ್ಬೋದು, ಹದಿನಾರು.
ಹದಿನಾರು ಆಗಿರ್ಬೋದಲ್ವ? ಹಾಂ ಹಾಂ. So it's long long journey almost. ಹ್ಞೂ, ಎಷ್ಟು ಒಂದು ಹದ್ ಹದ್ ಹನ್ ಹದಿಮೂರು ಹದಿನಾಲ್ಕು ವರ್ಷ ಆಯಿತಾ?
ಹೌದು. ಇಲ್ಲ ಇಲ್ಲ, ಟ್ವೆಂಟಿ ಥರ್ಟೀನ್, ಹತ್ತು ವರ್ಷ, ಹನ್ನೊಂದನೇ ವರ್ಷ.
ಹ್ಞೂ ತರ್ಟೀನ್. ಹ್ಞೂ ಹ್ಞೂ ತರ್ಟ್ ಹನ್ನೊಂದು ಹನ್ನೊಂದನೇ ವರ್ಷ.
ಹಾಂ, ಅಂದರೆ ಒನ್ ಡೆಕೇಡ್ ಆಯಿತು.
ಹ್ಞೂ ಹ್ಞೂ ಒನ್ ಡೆಕೇಡ್ ಆಗೋಯ್ತು. ಸೊ ಒನ್ ಡೆಕೇಡ್ ಹೇಗೆ ಹೋಯಿತು?
ಬಹಳಷ್ಟು ಕಲಿಕೆ ಅಂತ ಹೇಳ್ಬೋದು, ಬಹಳಷ್ಟು ಎಕ್ಸ್ಪೀರಿಯನ್ಸ್ಗಳು.
ಓಕೆ. ಹ್ಞೂ ಹ್ಞೂ
ಬೇಗ ಹೋಯಿತು ಅನ್ನೋ ರೀತಿ ಏನಿಲ್ಲ, ಅಥವಾ ತುಂಬ ನಿಧಾನವಾಗಿ ಹೋಯಿತು ಅಂತನೂ ಇಲ್ಲ.
ಓಕೆ ಓಕೆ
ನನಗೆ I think ಈ ಹತ್ತು ವರ್ಷಗಳಲ್ಲಿ ಕಲ್ತಿದ್ದೇ ಜಾಸ್ತಿ, ಕಲಿಕೆ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಞೂ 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 ಓಕೆ, ಏನು ಒಂದು ಹೇಳಿ ನಮಗೆ, ಏನು ಕಲಿತ್ರಿ ಆ್ಯಕ್ಚುಲಿ?
ಎಲ್ಲ ರೀತಿಯಲ್ಲೂ, ಅಂದರೆ ಎಕ್ಸ್ಪೀರಿಯನ್ಸ್ ಇರ್ಬೋದು.
ಹ್ಞೂ ಹ್ಞೂ ಹ್ಞೂ
ಈ ಹತ್ತು ವರ್ಷಗಳಲ್ಲಿ ನಟಿಯಾಗಿ ಬಂದು ನಟನೆ ಕೂಡ ನಾನು ಇನ್ the in the ಪ್ರಾಸೆಸ್ಸಲ್ಲೇ ಕಲ್ತಿದ್ದು, ನಾನು ಕಲ್ತು ಬಂದಿರಲಿಲ್ಲ.
ಹ್ಞೂ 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 ಹ್ಞೂ
ಸೊ ನಟನೆ ಇರ್ಬೋದು, ಮತ್ತು ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ವಿ, ಪ್ರೊಡಕ್ಷನ್ ಕೃಷ್ಣ ಅವರಿಂದ ಕಲ್ತಿದ್ದಿರ್ಬೋದು.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ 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 ಲವ್ ಮಾಕ್ಟೇಲ್.
ಎವ್ರಿಥಿಂಗ್. ಬರವಣಿಗೆಯಲ್ಲಿ ಕೂಡ ನಾನು ಕೃಷ್ಣ ಅವ್ರ ಜೊತೆ ಕೂತ್ಕೋತಾ ಇದ್ದೆ ನಮ್ಮ ಪ್ರೊಡಕ್ಷನ್ ಸಿನಿಮಾ ನಡಿ ಮಾಡ್ಬ ಮಾಡಬೇಕಾದ್ರೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ಎಲ್ಲವನ್ನೂ, ಸಿನಿಮಾ ಹೇಗೆ ವರ್ಕ್ ಆಗುತ್ತೆ, ಸಿನಿಮಾನ ಜನ ಹೇಗೆ ರಿಸೀವ್ ಮಾಡ್ತಾರೆ, ಸಿನಿಮಾ ಅಭಿರುಚಿ, ಸಿನಿಮಾ ಬರವಣಿಗೆ, cinema product, everything about cinema.
ಹ್ಞೂ ಹ್ಞೂ
I think ಈ ಹತ್ತು ವರ್ಷಗಳು ಬಹುತೇಕ ಸಿನಿಮಾನೇ ಲೈಫ್ ಆಗಿತ್ತು.
ಹ್ಞೂ Very true. ಆಮೇಲೆ ಇನ್ನೊಂದು ನನಗೆ ಅಬ್ಸರ್ವ್ ಮಾಡಿರೋದು, ನಿಮ್ಮ ಅಂದರೆ as an actress, as a producer ನೀವು ಕಲಿತ್ರೆ. ಆಮೇಲೆ ಈ ಹತ್ತು ವರ್ಷದಲ್ಲಿ ನಿಮ್ಮ ಪರ್ಸ್ನಲ್ ಲೈಫ್ ಕೂಡ ಸಾಕಷ್ಟು ಬದಲಾಯಿತು.
ಹೌದು,
You got married, you became a mother. So ಅದು ಕೂಡ ಅಲ್ವಾ, ಅದು ಒಂದು ಕಲಿಕೆ ಅಥವಾ ಅದು ಒಂದು ಬದಲಾವಣೆ ಜೀವನ. ಹ್ಞೂ ಹ್ಞೂ
ಡೆಫಿನೆಟ್ಲಿ ಎಲ್ಲ ಒಂಥರ ಹ್ಯಾಂಡ್ ಇನ್ ಹ್ಯಾಂಡ್ ಅಂತ ಹೇಳ್ತಾರಲ್ಲ. ನನಗೆ ಪರ್ಸ್ನಲ್ ಲೈಫು ಪರ್ಸ್ನಲ್ ಲೈಫ್ನ ಲೈಫ್ಗೆ ಕೂಡ ನಾನು ಅಷ್ಟೇ ಇಂಪಾರ್ಟೆನ್ಸ್ ಕೊಡೋಂಥ ವ್ಯಕ್ತಿ.
ಹ್ಞೂ
ಸೊ ಹಾಗಾಗಿ ಎರಡು ಹ್ಯಾಂಡ್ ಇನ್ ಹ್ಯಾಂಡ್ ಎಲ್ಲ ಒಂದು ಕಡೆ ಹೋಯ್ತು. ಅಂದರೆ ಸಿನಿಮಾ ಜೊತೆ ಜೊತೆಗೆ ನಾನು ಪ್ರೀತಿಸಿದ್ದಿರ್ಬೋದು, ಮದುವೆ ಆಗಿದ್ದಿರ್ಬೋದು, ಈಗ ಮಗು, ಸೊ ಎರಡೂ
ಹ್ಞೂ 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 ಓಕೆ, ಹೇಗೆ ಬ್ಯಾಲೆನ್ಸ್ ಮಾಡಿದ್ರಿ ಇದನ್ನು ನೀವು? ಎಲ್ಲ ಒಂದು ಕಡೆ ಅನಿಸ್ತಾ ಐತೆ, ಆಯ್ತು ತಾನೇ?
ಮಾಡಲಿಲ್ಲ, ಆಯಿತು ಅನ್ಸುತ್ತೆ, ಆಯಿತು ಮಾಡಿದೆ ಅನ್ನೋದು ಬಹುಶಃ ಇದು ಮಾಡ್ತಿದ್ದೀನಿ ಅದು ಮಾಡ್ತಿದ್ದೀನಿ ಅನ್ನೋದು ತಲೆಗೆ ಬರಲಿಲ್ಲ ಬರಲಿಲ್ಲ.
ಓಕೆ. ಹ್ಞೂ ಹ್ಞೂ ಬರಲಿಲ್ಲ ನಿಮಗೆ.
ಈಗಲೂ ಈಗಲೂ ಹಾಗೆ ಆಗ್ತಾದೆ.
ಹ್ಞೂ
ಅಂದರೆ ಪ್ರಮೋಷನ್ಸ್ಗೆ ಬರ್ತಾ ಇದ್ದೀನಿ, ಮಗು ಇದೆ, ಅದು
ಹ್ಞೂ ಎಷ್ಟು ವರ್ಷ, ಎಷ್ಟು ತಿಂಗಳು ಮಗುಗೀಗ?
ಇವಾಗ almost two months.
Two months. Okay. ಹ್ಞೂ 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 ಹ್ಞೂ
So ಮಾಡಬೇಕು ಸಿನಿಮಾ ಪ್ರಮೋಷನ್ಸ್ ಜವಾಬ್ದಾರಿ, ಬಟ್ ಏನೋ ಅದೇ ಹೇಗಾಯಿತು ಹೇಗೆ ಮಾಡಿದೆ ಅನ್ನೋದಕ್ಕಿಂತ ಆಗ್ತಾ ಇದೆ.
ಹ್ಞೂ ಹ್ಞೂ ಖಂಡಿತ ಅದು ಆಗುತ್ತೆ. ಕೆಲವೊಂದು ಸಲ ಏನಂದರೆ ಆಗುತ್ತೆ, ಮತ್ತು ಜೊತೆಗೆ ಅದ್ರ ಜೊತೆಗೆ ಆ ಥರ ವ್ಯಕ್ತಿ ಪಕ್ಕದಲ್ಲಿದ್ದಾಗ, ಅಂದರೆ ಬಹುಶಃ ಕೃಷ್ಣ ಅವರು ಕೂಡ ಅದೇ ಥರ ವ್ಯಕ್ತಿ ಅನಿಸುತ್ತೆ ಅವರು.
ಹ್ಞೂ ಡೆಫಿನೆಟ್ಲಿ ಹೌದು.
ಸೊ ಹೀಗಾಗಿ ನಿಮಗೆ ಅದು ಅದು ಏನೊಂದು ಪ್ರಯಾಸ ಅಂತ ಅನಿಸಿಲ್ಲ, ನಿಮಗೆ ಕಷ್ಟ ಅಂತ ಅನಿಸಿಲ್ಲ.
ಹ್ಞೂ ಕಷ್ಟ ಅಂತ ಅನಿಸಿಲ್ಲ.
You just
ಅಂದರೆ ಬಹುಶಃ ಏನಾದರೂ ಒಂದು ನಾವು ಮಾಡಬೇಕಾದ್ರೆ ಅದನ್ನು ಎಕ್ಸ್ ಒಬ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಮಾಡೋದಿದೆಯಲ್ಲ, ಅದು ಬಹುಶಃ ಕಷ್ಟ ಆಗ್ಬೋದು ಪರ್ಸ್ನಲ್ ಲೈಫಲ್ಲಿ.
ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ
ಅಂದರೆ ಈಗ ನನ್ನ ಪಾರ್ಟ್ನರ್ ಪಾರ್ಟ್ನರ್ಗೆ ನನ್ನ ನನ್ನ ಸಿನಿಮಾ ಅಥವಾ ಈ ಸಿನಿಮಾ ಕಲ್ಚರ್ ಗೊತ್ತಿಲ್ಲ ಅಂದಿದ್ರೆ ಬಹುಶಃ ನನಗೆ ಕಷ್ಟ ಆಗ್ತಿತ್ತೇನೋ.
ಹ್ಞೂ ಎಕ್ಸಾಕ್ಟ್ಲಿ. ಹ್ಞೂ
ಅಲ್ಲಿ ಒಂದು ಕಡೆ ಬ್ಯಾಲೆನ್ಸ್ ಮಾಡಿ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ ಅರ್ಥ ಮಾಡಿಸಿ ಮಾಡುವಂಥ ಪರಿಸ್ಥಿತಿಲಿ ಇದ್ದರೆ ಕಷ್ಟ ಆಗ್ಬೋದು.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ.
ಇವಾಗ ಅನ್ಸೆಡ್ ಅಂತಾರಲ್ಲ, ಏನು ಹೇಳೋ ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹೇಳೋ ಅವಶ್ಯಕತೆ ಇಲ್ಲ, unwritten. Yeah yeah very true. So ಒಬ್ಬ ಪರ್ಸ್ನಲ್ ಲೈಫ್ ಬಗ್ಗೆ ಇನ್ನೊಂದು ಪ್ರಶ್ನೆ ಕೇಳ್ತೀನಿ. ತಾಯಿ ಆಗಿರೋದು ಹೇಗೆ, how it has change your perspective ಅಥವಾ ಆ್ಯಸ್ ಅ ಪರ್ಸನ್ ಮಿಲನ?
ಇಲ್ಲ, I think ಎಲ್ಲವೂ ಜವಾಬ್ದಾರಿ ಅಂತಲೇ ಅನಿಸುತ್ತೆ ನನಗೆ.
ಹ್ಞೂ ಹ್ಞೂ
ಇವಾಗ ಮದುವೆ ಆಗಿರೋ ಒಂದು ಫೇಸಲ್ಲಿ ಆ ಆ ಸಂಬಂಧನ, ಅಂದರೆ ನನ್ನ ಹಸ್ಬೆಂಡ್ ಜೊತೆ, ನನ್ನ ಪಾರ್ಟ್ನರ್ ಜೊತೆ, ಅದನ್ನು ಅಂದರೆ ಅದು ಒಂದು ಫೇಸ್, ಅದು ಒಂದು ಸಂತೋಷ, ಅದು ಒಂದು ಇವೆಂಟ್.
ಹ್ಞೂ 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 ಹ್ಞೂ
ಅದು ಒಂದು ಜವಾಬ್ದಾರಿನೇ.
ಹ್ಞೂ
ಈ ಮದುವೆ ಮದುವೆ ಆಯ್ತು ಮುಗೀತು ಅಂತ ಕೂತ್ಕೊಳ್ಳೋದಕ್ಕಾಗೋದಿಲ್ಲ. I think ಅದಕ್ಕೂ ಒಂದು ಏನಂತಾರೆ ಮೇಂಟೆನೆನ್ಸ್ ಅಂತ ಹೇಳ, ಅಂದರೆ ಬಹುಶಃ it's not the right word, but ಅದನ್ನು ನಾವು ತುಂಬ ಜವಾಬ್ ಅದಕ್ಕೊಂದು ಕಮಿಟ್ಮೆಂಟ್ ಇರುತ್ತೆ, ಅದಕ್ಕೊಂದು ಎಫರ್ಟ್ ಇರುತ್ತೆ, ಅದಕ್ಕೊಂದು ಎಫರ್ಟ್ ಇರುತ್ತೆ.
ಅದಕ್ಕೊಂದು ಕಮಿಟ್ಮೆಂಟ್ ಇರುತ್ತೆ, ಅದಕ್ಕೊಂದು ರೆಸ್ಪಾನ್ಸಿಬಲ್. ಎಕ್ಸಾಕ್ಟ್ಲಿ. ಹ್ಞೂ
ಹಾಗೆ ಈ ಈ ಮದುವೆ ಆದ ನಂತರ ಈಗ ಮಗು ಅಂತ ಬಂದಾಗ್ಲೂ it take it takes its own time, ಸಮಯ ಕೊಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಸ್ವಲ್ಪ ಹೆಕ್ಟಿಕ್ ಅನಿಸುತ್ತೆ, ಬಟ್ ಅದು ಒಂದು ಫೇಸ್, ಅದು ಒಂದು ಜವಾಬ್ದಾರಿ, ಅದು ಒಂದು ಅಂದರೆ it's a phase of life.
ಹ್ಞೂ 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 It's phase of life. But ನನಗನ್ಸುತ್ತೆ ಅದು ತುಂಬ beautiful phase of life.
ಹ್ಞೂ Definitely ಎಲ್ಲವೂ ಅಷ್ಟೇ, ಮದುವೆ ಇರ್ಬೋದು, ಮಗು ಇರ್ಬೋದು, ಅದರದ್ದೇ ಆದಂಥ ಒಂದು ಬ್ಯೂಟಿಫುಲ್ ಇದಿರುತ್ತೆ ಅದಕ್ಕೆ.
ಹ್ಞೂ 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 ಕರೆಕ್ಟ್. ಹ್ಞೂ ಹ್ಞೂ
ಸೊ ಹಾಗಾಗಿ it's nice.
ಓಕೆ, it's nice.
ಸ್ವಲ್ಪ ಹೆಕ್ಟಿಕ್ ಅನಿಸ್ತದೆ because ಈಗ ಸಿನಿಮಾ ಪ್ರಮೋಷನ್ಸ್ ಇರೋದ್ರಿಂದ, ಬಟ್ ಚೆನ್ನಾಗಿದೆ.
ಹ್ಞೂ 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 ನಿಮ್ಮ ಜೊತೆ ಮಾತಾಡ್ತಿರ್ಬೇಕು ನನಗೆ ಅನಿಸ್ತದೆ ನೀವು ಒಂದು ಹಂತ ಮೀರಿ ಒಂದು ಏನು ಹೇಳಿ ಎನ್ಲೈಟನ್ ಸೋಲ್ ಥರ ಅನ್ನಿಸ್ತಾ ಇದ್ದೀರಾ ನಂಗೆ ನೀವು.
ಅದೇ ಮೆಚುರಿಟಿ ಬಂದ್ ಅಂದರೆ over a period of time ಸೋಲ್ಗಳನ್ನ ನೋಡಿ, ಗೆಲುವನ್ನ ನೋಡಿ.
Okay ಓಕೆ ಬಟ್ ಯಾವಾಗೂ ನೀವು ಆ ಥರದ್ದೊಂದು ಬಿಟ್ಟರ್ನೆಸ್ ಆಗಲಿ ಏನೂ ಕಾಣಿಸಿಲ್ಲ ನಿಮ್ಮ ನಿಮ್ಮಲ್ಲಿ. ನೀವು ಸೋಲು ಗೆಲುವು ಅದು ಬೇರೆ ವಿಚಾರ, but you are the as a person you are the same ಅಲ್ವಾ?
ಹೌದು, ಅಂದರೆ ಆಕ್ಸೆಪ್ಟೆನ್ಸ್ ಅನ್ಸುತ್ತೆ. Because ನಾನು ಸ್ಪೋರ್ಟ್ಸ್ ಪರ್ಸನ್ ಆಗಿರೋದ್ರಿಂದ ಎಲ್ಲೊಂದು ಕಡೆ ಬಹಳಷ್ಟು ಸೋಲ್ಗಳನ್ನ ನೋಡಿ ಗೆಲುವನ್ನ ನೋಡಿದೆ ನಾನು ಚಿಕ್ಕ ವಯಸ್ಸಿಂದ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ಆ ಸೋಲನ್ನು ತುಂಬ ಸೀರಿಯಸ್ ಆಗಿ ತೊಗೊಂಡು ತುಂಬ ಅದನ್ನು ಮನಸ್ಸಿಗೆ ಹಚ್ಕೊಂಡು ಅದು ಯಾವತ್ತೂ ಆಗಿಲ್ಲ ನನಗೆ.
ಹ್ಞೂ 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 ಹ್ಞೂ
ಅಂದರೆ ಅಫ್ಕೋರ್ಸ್ ಬೇಜಾರಂತೂ ಡೆಫಿನೆಟ್ಲಿ ಆಗುತ್ತೆ, because ಸಿನಿಮಾ ಅಂದರೆ ಒಂದು ವರ್ಷಗಳ ಕಾಲ ಎಫರ್ಟ್ ಹಾಕಿರ್ತೀವಿ ಒಂದು ಸಿನಿಮಾಗೆ.
ಹ್ಞೂ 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 ಹ್ಞೂ
ಸೊ ಒಂದು ಸ್ವಲ್ಪ ನೋವು ಅಂದರೆ ಬೇಜಾರಾಗುತ್ತೆ, ಬಟ್ it's fine.
ಹ್ಞೂ
ಮಾಡೋ ಎಲ್ಲ ಸಿನಿಮಾಗಳು ಎಲ್ರದ್ದು ಗೆಲ್ಲಲ್ಲ ಅಲ್ವಾ, ನಂದೊಬ್ಳದು ಅಂತಲ್ಲ, ಎಲ್ಲರಿಗೂ ಅನ್ವಯ ಆಗುತ್ತೆ ಅದು.
ಕರೆಕ್ಟ್ ಕರೆಕ್ಟ್ ಎಲ್ಲರಿಗೂ ಅನ್ವಯ ಆಗುತ್ತೆ.
ಸೊ ಹಾಗಾಗಿ ಅಕ್ಸೆಪ್ಟೆನ್ಸ್, ಅದನ್ನು ಕಲಿಕೆ ಅಂದ್ಕೊಂಡು.
ಹ್ಞೂ ಬಟ್ ಸೋಲು ಈಗ ಸುಮ್ಮನೆ ಈಗ ಒಂದು ನೀವು ಒಂದು ಹತ್ತು ವರ್ಷ ಅನುಭವ ಆಗಿರೋದ್ರಿಂದ ತುಂಬ ಜನ ಆಡಿಯನ್ಸ್ಗೆ ಆಡಿಯನ್ಸ್ ಏನಿರ್ತಾರೆ ಅವರಿಗೆ ಒಂದು ಪಾಠ ಆಗ್ಬೋದು ಅಂತ ಅನ್ ಅಂತ ಅನ್ನೋದು ಅನ್ನೋ ದೃಷ್ಟಿಯಿಂದ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಹ್ಞೂ
ತುಂಬ ಹದಿನೆಂಟು ಹತ್ತೊಂಬತ್ತು ವರ್ಷ ಇಪ್ಪತ್ತು ವರ್ಷ ಸೋಲನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಒಂದು ಡ್ರಾಸ್ಟಿಕ್ ಸ್ಟೆಪ್ಗಳನ್ನ ಭಾಳಷ್ಟು ಸಲ ತಗೋತಾರೆ. ಅದು ಪರ್ಸನಲ್ ಲೈಫ್ ಇರ್ಬೋದು, ಯಾರೋ ಪಾರ್ಟ್ನರ್ ಬಿಟ್ಟು ಹೋದ್ರು ಅಂತಿರ್ಬೋದು, ಅಥವಾ ಜಾಬ್ ಸಿಗಲಿಲ್ಲ, ಅಥವಾ ಲೈಫಲ್ಲಿ ಏನೋ ಮಾಡೋಕ್ಕಾಗಲ್ಲ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಸೊ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಮೇಲೆ ನೀವು?
ಆ್ಯಕ್ಚುಲಿ ಏನೋ ಒಂದು ನಮಗೆ ಸಿಗಲಿಲ್ಲ ಅಂದರೆ ಅದಕ್ಕಿಂತ ಬೆಟರ್ ಏನೋ ಒಂದು ಸಿಗುತ್ತೆ ಅನ್ನೋ ಬಿಲೀಫಲ್ಲಿ ಇರ್ಬೇಕು ಯಾವಾಗಲೂ.
ಹ್ಞೂ ಹ್ಞೂ
ಆ್ಯಂಡ್ ಅದಾಗುತ್ತೆ.
ಹ್ಞೂ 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 ಹ್ಞೂ
ನೀವೇನು ನಂಬ್ತೀರಾ ಅದಾಗುತ್ತೆ. ಈಗ ಎಷ್ಟೊಂದು ಸತಿ ಸುಮ್ಮನೆ ಒಂದು ತುಂಬ ಚಿಕ್ಕ ಎಕ್ಸಾಂಪಲ್, ನನ್ನ ಜೊತೆ ಯಾರೋ ಕೆಲಸ ಮಾಡ್ತಾ ಇರ್ತಾರೆ, ಯಾರೋ ನನ್ನ ಮೇಕಪ್ ಆರ್ಟಿಸ್ಟು, ನನ್ನ ಅಸಿಸ್ಟ್, ಯಾರೋ ಒಬ್ರು, ತುಂಬ ನಾವು ಅವ್ರಿಗೆ ಅಂದರೆ ಅಭ್ಯಾಸ ಆಗಿರ್ತೀವಿ.
ಓಕೆ. ಹ್ಞೂ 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 ಹೌದು ಹೌದು ಬಿಟ್ಟು ಹೋದಾಗ ಹ್ಞೂ ಹ್ಞೂ ಹ್ಞೂ
ಅವ್ರು ಸಡನ್ನಾಗಿ ಬಿಟ್ಟೋದಾಗ, ಇದು ನಾನು ಕೃಷ್ಣ ಅವರಿಂದ ಕಲ್ತಿರೋ ಪಾಠ, ಅಂದರೆ you should be practical ಅಂತ. ಯಾರೇ ಆದರೂ ನಮ್ಮ ಜೊತೆ ಲೈಫ್ ಲಾಂಗ್ ಯಾರೂ ಇರಲ್ಲ, ಯಾರೇ ಇರ್ಬೋದು, ಅದು ನಮ್ಮ ಜೊತೆ ಕೆಲಸ ಮಾಡ್ತಿರೋರು ಇರ್ಬೋದು ಅಥವಾ ಮತ್ತೊಬ್ರು ಇರ್ಬೋದು, ಎಲ್ಲದೂ ಅದೊಂದು ಟೈಮ್.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಫೇಸ್ ಯಾ ಹ್ಞೂ
ಆ ಟ ಎಲ್ಲ ಯಾವುದೇ ಸಂಬಂಧ ಆದರೂ ಅದೊಂದು ಟೈಮ್ ಬರುತ್ತೆ, ಸಪ್ರೇಟ್ ಆಗುವಂಥ ಟೈಮ್ ಅಥವಾ ಅನಿವಾರ್ಯತೆಗಳಿಂದ.
ಹ್ಞೂ ಅವ್ರ ಟೈಮ್ ಬಂದಾಗ ಅವ್ರು ಇಳಕ್ ಎಸ್ ಎಸ್
ಸೊ ಅದನ್ನು ಅಕ್ಸೆಪ್ಟ್ ಅಕ್ಸೆಪ್ಟೆನ್ಸ್ ಅದಕ್ಕೆ ಬೆಳೆಸ್ಕೋಬೇಕು ಅಂತ ಅನ್ಸುತ್ತೆ. ಸೋಲು ಕೂಡ I think so ಒಬ್ಬ ವ್ಯಕ್ತಿ ಸೋಲ್ತಾನೆ ಇರೋಕೆ ಸಾಧ್ಯ ಇಲ್ಲ ಅಲ್ವಾ? ಎಫರ್ಟ್ ಆಗ್ತಿರ್ಬೇಕಾರೆ ಗೆಲುವು ಕಾಯ್ತಿರುತ್ತೆ, ಅದು ಎಲ್ಲಿ ಅಂತ ಗೊತ್ತಾಗಲ್ಲ ಅಷ್ಟೇ. ಅದು ಯಾವ ಟೈಮಲ್ಲಿ, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, we don't know. ಈಗ ನಾನು ಕರಿಯರ್ ಶುರು ಮಾಡಿದ್ದು ಟೂ ತೌಸಂಡ್ ಥರ್ಟೀನ್, ನನಗೆ ದೊಡ್ಡ ಮಟ್ಟದಲ್ಲಿ ಸಕ್ಸಸ್ ಸಿಕ್ಕಿದ್ದು ಟೂ ತೌಸಂಡ್ ನೈನ್ಟೀನ್, ಆರು ವರ್ಷ. ಅಂದರೆ ನಾನು ಪಾಪ್ಯುಲರ್ ಆಗಿದ್ದೆ, ಬಟ್ ಜನಕ್ಕೆ ನಾನು Milana Nagaraj ಅಂದರೆ ಯಾರು ಅಂತ ಗೊತ್ತಿತ್ತು.
ಅಂದರೆ ಲವ್ ಮಾಕ್ಟೆಲ್ ಮೂಲಕ.
ಹಾಂ, ಅಂದರೆ ಗೆಲುವು, ಪಾಪ್ಯುಲಾರಿಟಿ, ಅದೊಂದು ಪಾತ್ರಕ್ಕೆ ಆ ಕ್ರೇಜ್ ಬಂದಿದ್ದಿರ್ಬೋದು ಅಥವಾ ಪಾಪ್ಯುಲರ್ ಆಗಿದ್ದಿರ್ಬೋದು.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ,
ಅದು ಆರು ವರ್ಷಗಳ ನಂತರ ಬಹುಶಃ ನನ್ನ ಮಧ್ಯದಲ್ಲಿ ಎಲ್ಲೋ ಒಂದು ಕಡೆ ಆಗಲಿಲ್ಲ ಬಿಡು ಅಂತ ಬಿಟ್ಟಿದ್ದಿದ್ರೆ ನನ್ನ ಕೈ ತಪ್ಪು ಹೋಗ್ತಿತ್ತು ಡೆಫಿನೆಟ್ಲಿ. ಅದು
ಕರೆಕ್ಟ್ ಕರೆಕ್ಟ್. ಸೊ ನಿಮ್ಮ ಸೂತ್ರ ಏನಂದರೆ ಎಫರ್ಟ್ ಹಾಕ್ತಾ ಇರಿ, ಕೆಲಸ ಮಾಡಿ.
ಹಾಕ್ತೀನಿ, ಅಲ್ಲಿರಬೇಕು.
ಹ್ಞೂ ಹ್ಞೂ
ಈಗ cinema industry for example, cinema ಇಂಡಸ್ಟ್ರಿಗೆ ಬಂದೆ ಒಂದು ಏ ಎರಡು ವರ್ಷ ಆಯಿತು, ಮೂರು ವರ್ಷ ಆಯಿತು, ನನ್ನ ಕೈಲಿ ಆಗಲಿಲ್ಲ ಅಂತ ಬಿಟ್ಟು ಹೋದರೆ ಅಷ್ಟೇ, ಆ ಜಾಗ ಮತ್ತೆ ಆ ಜಾಗಕ್ಕೆ ಮತ್ತೆ ಬೇರೆಯವ್ರು ಯಾರಾದರೂ ಬರ್ತಾರೆ.
ಹ್ಞೂ ಬೇರೆ ಬಂದ್ರೆ ಕರೆಕ್ಟ್ ಕರೆಕ್ಟ್. ತುಂಬ ಚೆನ್ನಾಗಿ ಹೇಳಿದ್ರಿ ನೋಡಿ. ಅಂದರೆ ನಾನು ಹೇಳೋದು, ನೀವು ಏ ಅಲ್ಲಿ ಏನಾಗುತ್ತೆ ಅನ್ನೋದು ಬೇರೆ ಪ್ರಶ್ನೆ, ಬಟ್ ನೀವು ಆ ಜಾಗದಲ್ಲಿ ಆ ಜಾಗದಲ್ಲಿದ್ದಾಗ ಅವಕಾಶಗಳು, ಸಾಧ್ಯತೆಗಳು ಇರ್ತವೆ, ಚಾನ್ಸೇ ಇಲ್ಲ.
ಹ್ಞೂ ಅಲ್ಲ, ಆ ಜಾಗದಲ್ಲೇ ಇಲ್ಲ ಅಂದ್ರೆ ಚಾನ್ಸೇ ಇಲ್ಲ,
ಓಕೆ, ಹಂಡ್ರೆಡ್ ಪರ್ಸೆಂಟ್ ನೀವು ನೀವು ಸೋಲನ್ನು ನೀವು ಒಪ್ಕೋಬೇಕಾಗುತ್ತೆ ಹೊರಗಡೆ ಹೋದರೆ.
ಒಪ್ಕೋಬೇಕು. ಹೌದು ಹೌದು,
ಇಲ್ಲಿದ್ದ ಫಿಫ್ಟಿ ಫಿಫ್ಟಿ ಇದೆ at least the
there is still a chance. And also ನಾವು ಇಲ್ಲಿದ್ದಾಗ ಎಫರ್ಟ್ ಹಾಕ್ತಿರ್ತೀವಲ್ಲ, ಅದು ಆ್ಯಡ್ ಆಗುತ್ತೆ, ಎಲ್ಲೊಂದು ಕಡೆ ಪ್ರತಿಫಲ ಕೊಡುತ್ತೆ ಅದು, ಒಂದಲ್ಲ ಒಂದು ರೀತಿ.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್.
ಅಂದ್ರೆ ನಾವು ಜೀವನದಲ್ಲಿ ಹಿಂಗೆ ಇರಬೇಕು ಅನ್ ಅನ್ಕೊಂಡಿದ್ರೆ ಬೇರೆ ರೀತಿ ಏನೋ ಚೆನ್ನಾಗಾಗ್ಬೋದು ನಮಗೆ.
ಹ್ಞೂ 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 ಹ್ಞೂ
ಅಂದ್ರೆ ಡೆಫಿನೆಟ್ಲಿ ಆಪ್ಟಿಮಿಸ್ಟಿಕ್ ಆಗಿರ್ಬೇಕು ಜೀವನದಲ್ಲಿ, ಪಾಸಿಟಿವ್ ಆಗಿರ್ಬೇಕು.
ಎಕ್ಸಾಕ್ಟ್, ಕರೆಕ್ಟ್. ನೀವು ಹೇಳಿದ್ದು ನಂಗೆ ಅರ್ಥ ಆಯ್ತು. ಅಂತಂದರೆ ಹಿಂಗಿರಬೇಕು ಅಂತ ಅನ್ಕೊಂಡಿರ್ತೀವಿ, ಹಂಗಾಗದೆ ಇನ್ನೊಂದು ಥರ ಆದಾಗ ಅದು ಇನ್ನೊಂದು ಥರ ಚೆನ್ನಾಗಿರುತ್ತೆ ಅಂತ.
ಹೌದು, ಅಂದ್ರೆ ನಾವು ಎಕ್ಸ್ಪೆಕ್ಟ್ ಮಾಡದೇ ಇರೋಂತಹ ಒಳ್ಳೇದೇನೋ ಆಗುತ್ತೆ.
ಒಂದು ಪ್ಲೆಸೆಂಟ್ ಸರ್ಪ್ರೈಸ್ ಯಾವುದೋ ಸಿಗ್ಬೋದು ನಿಮಗೆ, ನೀವು ಅದನ್ನು ಯೋಚನೆ ಮಾಡಿದ್ರು.
ಹೌದು, ಡೆಫಿನೆಟ್ಲಿ. ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿಲ್ಲ. ಅಂದ್ರೆ ಲವ್ ಮಾಕ್ಟೇಲ್ ಅನ್ನೋ ಸಿನಿಮಾ ಮಾಡ್ತೀವಿ, ಸಿನಿಮಾ ಗೆಲ್ಲುತ್ತೆ ಸೆಕೆಂಡ್ರಿ, ಬಟ್ ನನ್ನ ಪಾತ್ರಕ್ಕೆ ಸಿಕ್ಕಂತಹ ರೆಸ್ಪಾನ್ಸ್ ಇದೆಯಲ್ಲ, ನಾನು ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿಲ್ಲ ಅದನ್ನ.
ಹ್ಞೂ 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 ಸೊ ನಿಜ. ಯಾಕಂದರೆ ಯೂಶ್ವಲಿ ಏನಾಗುತ್ತೆ ಅಂದರೆ, ನಾವು ಅಂದರೆ ಕನ್ನಡ ಟಿಪಿಕಲ್ ಅಂದರೆ ಮಾತಾಡೋದಾದರೆ ಹೀರೋಯಿನ್ ಅಂದರೆ ಒಂಥರ ಸಪೋರ್ಟಿಂಗ್ ಆರ್ಟಿಸ್ಟ್ ಥರನೇ ಇರ್ತಾರೆ ಅವು.
ಡೆಫಿನೆಟ್ ಹಾಂ, ಅಂದರೆ ಆ ಪಾತ್ ಆ ಪಾತ್ರಕ್ಕೆ ಕ್ರೇಜ್ ಬರೋದಿದೆಯಲ್ಲ, ಅದು ಕಷ್ಟ.
ಯಾ, ಎಸ್ ಎಸ್ ಹ್ಞೂ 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 ಸೊ ಮಲಯಾಳಿ ಟೀಚರ್ಗೂ ಆ ಥರ ಕ್ರೇಜ್ ಬರುತ್ತಾ?
<laughs> ನೋಡೋಣ, ಅಂದರೆ ಡೆಫಿನೆಟ್ಲಿ ಚೆನ್ನಾಗಿದೆ ಪಾತ್ರ, ಒಳ್ಳೆ ಪಾತ್ರ.
Okay ಓಕೆ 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 ಸೊ ಹೇಗಿತ್ತು ಈ ತಂಡ ಜೊತೆಗೆ ಅನುಭವ? ಅನೀಶ್ ಜೊತೆಗೆ ನಿಮ್ಮ ಮೊದಲನೇ ಸಿನಿಮಾ.
ಹೌದು, ಬಹಳ ತುಂಬ ಪಾಸಿಟಿವ್ ಆಗಿರುವಂಥ ತಂಡ, ಬಹಳ ಒಳ್ಳೆ ತಂಡ.
ಹ್ಞೂ
ಅಂದರೆ ಅನೀಶ್ ಅವ್ರು ಇರ್ಬೋದು, ಅವ್ರ ಅಸೋಸಿಯೇಷನ್ ವಿತ್ ಪ್ರೊಡ್ಯೂಸರ್ಸ್ ಇರ್ಬೋದು, ಡೈರೆಕ್ಟರ್ ಇರ್ಬೋದು, ಆ್ಯಸ್ ಎ ಟೀಮ್ ತುಂಬ ಒಂದು ಪಾಸಿಟಿವ್ ಮೈಂಡ್ಸೆಟ್ ಇರುವಂತಹ ತಂಡ.
ಹ್ಞೂ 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 ಹ್ಞೂ
ಅದು ಬಹಳ ಖುಷಿಯಾಗುತ್ತೆ ನನಗೆ.
ಹ್ಞೂ ಹ್ಞೂ
And as a team coming together to promote the film ಇದೆಯಲ್ಲ, ಅದಿನ್ನೂ ಅಂದರೆ ಈಗ ಒಬ್ಬ ಪ್ರೊಡ್ಯೂಸರು ಒಬ್ಬ ಹೀರೋ ಹೀರೋಯಿನ್ಗೆ ಫೋನ್ ಮಾಡಿ ಪ್ರಮೋಷನ್ ಬನ್ನಿ ಅಂತ ಕರೆಯೋದಿರ್ಬೋದು ಅಥವಾ ಮತ್ತೊಂದಿರ್ಬೋದು, ಅದು when it is gelled well ಅದು ತಾನಾಗಿ ತಾನೇ ಆಗುತ್ತೆ ಅಂತಾರಲ್ಲ, ಆ ರೀತಿಯಾದಂಥ ಒಂದು ವಾತಾವರಣ ಇರಬೇಕು ಸಿನಿಮಾ ಯಾವಾಗಲೂ ಸಿನಿಮಾ ಪಾಸಿಟಿವ್ ಆಗಿರಬೇಕು ಅಂದರೆ ಆ ರೀತಿಯಾದಂಥ ಒಂದು ವಾತಾವರಣ.
ಹ್ಞೂ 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 ಕರೆಕ್ಟ್.
And Anish is a very talented actor, so ಅಷ್ಟೇ ಡೆಡಿಕೇಶನ್ ಇದೆ ಅವ್ರಿಗೆ.
ಹ್ಞೂ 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 ಹ್ಞೂ
ಸಿನಿಮಾ ಸಿನಿಮಾ ಹುಚ್ಚು, cinema is is very passionate. So ಹಾಗಾಗಿ ಅಂಥ ತಂಡದ ಜೊತೆ ಕೆಲಸ ಮಾಡೋಕ್ಕೆ ಖುಷಿ ಅನಿಸುತ್ತೆ.
ಹ್ಞೂ ಹ್ಞೂ Very nice. So ನಿಮ್ಮ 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 ಅಭಿಮಾನಿಗಳು ನಿಮ್ಗೆ ಸಿಕ್ಕಾಗ ಏನು ಕೇಳ್ತಾರೆ ಮಿಲನ, ಏನು ಮಾತಾಡಿಸ್ತಾರೆ ನೀವು?
ಫಸ್ಟು ನಿಧಿಮಾ ಅಂತಾರೆ,
ಓಕೆ.
ಆ, ಅದೇ ನೆಕ್ಸ್ಟ್ ಸಿನಿಮಾ ಯಾವುದು ಅಂತ ಕೇಳ್ತಾರೆ, ನಮ್ಮ ಸೆ ನೋಡಿದಂಥ ಸಿನಿಮಾಗಳ ಎಕ್ಸ್ಪೀರಿಯನ್ಸ್ ಹೇಳ್ಕೊತಾರೆ, ಪರ್ಸ್ನಲ್ ಲೈಫ್ ಬಗ್ಗೆ ಕೇಳ್ತಾರೆ, Krishna ಅವ್ರ ಬಗ್ಗೆ ಕೇಳ್ತಾರೆ, ಈಗ ಪರಿ ಬಗ್ಗೆ ಕೇಳ್ತಾರೆ.
Okay ಓಕೆ okay okay
So personal life, professional life ಎಲ್ಲ ಕೇಳ್ತಾರೆ,
ಓಕೆ ಇನ್ನೊಂದು, ನೀವು ಮತ್ತೆ ಲವ್ ಮಾಕ್ಟೆಲ್ ತ್ರೀ ಬರುತ್ತಂತ ಕೇಳ್ತಾರಾ?
ಡೆಫಿನೆಟ್ಲಿ ಕೇಳ್ತಾರೆ. ಅದು that is the most asked question.
okay, ಯಾ ನಾನು ಅದಕ್ಕೆ
Three three ಯಾವಾಗ ಬರುತ್ತೆ, ತ್ರೀ ಬರುತ್ತಾ ಅಂತ ಕೇಳ್ತಾರೆ.
ಓಕೆ, ಏನು ಹೇಳ್ತೀನಿ ನೀವು ಅವಾಗ?
ಸ್ಕ್ರಿಪ್ಟ್ ರೆಡಿ ಇದೆ, ಅಂದರೆ ಸ್ವಲ್ಪ ಅದು ಕ್ರ್ಯಾಕ್ ಮಾಡೋಕ್ಕೆ ತುಂಬ ಟೈಮ್ ತೊಗೊಂಡ್ವಿ.
ಓಕೆ.
ಟೂ ರಿಲೀಸ್ ಆಗಿ ಒಂದು ಒಂದೂವರೆ ವರ್ಷಗಳ ಕಾಲ ನಮಗೆ ಥಾಟ್ ಕನ್ವಿನ್ಸ್ ಆಗಿರಲಿಲ್ಲ. ಇವಾಗ ಒಂದು ಲೆವೆಲ್ಗೆ ಕನ್ವಿನ್ಸ್ ಆಗಿ ಬರ್ದಿದ್ದೀವಿ.
ಹ್ಞೂ
ಬರೆದ ಮೇಲೆ ನಾನು ಕನ್ಸೀವ್ ಆದೆ. ಸೊ ಹಾಗಾಗಿ ಈಗ ಒಂದು ಸ್ವಲ್ಪ ಒಂದು ಇನ್ನೊಂದು ಕೃಷ್ಣ ಅವ್ರಿಗೆ ಒಂದೆರಡು ಸಿನಿಮಾ ಕಮಿಟ್ಮೆಂಟ್ ಇದೆ.
ಹ್ಞೂ
ಸೊ ಶೂಟಿಂಗ್ ಎಲ್ಲ ಮುಗಿದ ನಂತರ will take off.
ಹ್ಞೂ ಹ್ಞೂ ಅದು ಅದಕ್ಕೆ ಅದಕ್ಕೆ ಅದ್ರ ಟೈಮ್ ತೊಗೊಳುತ್ತೆ ತಾನೇ ಅಂತಾರಲ್ಲ ಹಾಗೆ ಅಲ್ವಾ?
ತಗೊಳುತ್ತೆ ತಗೊಳುತ್ತೆ ಹೌದು
ನಿಮ್ಮ ಮಗು ಆಯಿತು, ಇನ್ನೊಂದು ಸಿನಿಮಾ ಈ ಥರದ್ದು, ಆಮೇಲೆ ಅಲ್ಲಿ ಅಲ್ಲಿ ಮತ್ತೇನೋ ಚೇಂಜ್ ಆಗುತ್ತೆ ಸ್ಕ್ರಿಪ್ಟಲ್ಲಿ, ಇನ್ನೊಂದಷ್ಟು ಬೆಳವಣಿಗೆಗಳಾಗ್ಬೋದು ಆ ಥರ.
ಹೌದು ಹೌದು ಹೌದು.
ಈಗ ಈ ಒಂದು ಫೇಸ್ ಏನಿದೆ ಅಲ್ವಾ, ಅಂದರೆ ಒಂದಷ್ಟು ಸಿನಿಮಾಗಳನ್ನ ಮಾಡಿ ಸೋಲು ಗೆಲುವುಗಳನ್ನ ನೋಡಿ, ಓಕೆ, ಕನ್ನಡ ಇಂಡಸ್ಟ್ರಿಯ ಇವತ್ತಿನ ಸ್ಥಿತಿಗತಿ ಬಗ್ಗೆ, ಅಂದರೆ ಸಿನಿಮಾಗಳು ತುಂಬ ಒಂದು ಟಿಕೆಟ್ ಪ್ರೈಸ್ ಕಡಿಮೆ ಮಾಡಿ ಅನ್ನೋದು ನಡೀತಾ ಇದೆ. ಸೊ ಒಂದು ಯಾವುದೋ ದೊಡ್ಡ ಮಟ್ಟದ ಹಿಟ್ ಆಗುತ್ತೆ, ಉಳಿದದೆಲ್ಲ ಒಂದಷ್ಟು ಇದಾಗುತ್ತೆ. ಇದ್ರ ಬಗ್ಗೆ ಏನಾದರೂ ಹೇಳೋಕ್ಕೆ you thoughts about that?
See, various factors ಇದೆ ಇಲ್ಲಿ. ನೀವು ಹೇಳ್ದಾಗೆ ಕೆಲವು ಸರಿ ಕೆಲವು ತಂಡಗಳು ಟಿಕೆಟ್ ಪ್ರೈಸ್ ಕಮ್ಮಿ ಮಾಡಬೇಕು ಅಂತಾರೆ, ಅಥವಾ ಮತ್ತೊಂದು ಅಂತಾರೆ, ಅಥವಾ ಮತ್ತೊಂದೇನೋ ಪ್ರಾಬ್ಲಮ್.
ಹ್ಞೂ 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 ಹ್ಞೂ
ಬಟ್ ಎಲ್ಲೋ ಒಂದು ಕಡೆ ಕಂಟೆಂಟ್ ಮಾಡೋದ್ರಲ್ಲಿ ಕೂಡ ನಾವು ಸೋಲ್ಬಾರ್ದು ಅಂತ ಅನ್ಸುತ್ತೆ ನನಗೆ.
ಹ್ಞೂ ಹ್ಞೂ
ಸೋಲ್ಬಾರ್ದು ಇನ್ the sense ಒಂದು ಸ್ವಲ್ಪ ಸೆನ್ಸಿಬಲ್ ಆಗಿ, ಒಂದು ಸ್ವಲ್ಪ ಜನರ ಅಭಿರುಚಿಗೆ, ಅಂದರೆ ಯಾವ ಸಿನಿಮಾ ಇದು ಗೆಲ್ಲೋ ಸಿನಿಮಾ ಮಾಡ್ತೀನಿ ಅಂತ ಯಾರ ಕೈಲೂ ಮಾಡೋಕ್ಕೆ ಸಾಧ್ಯ ಇಲ್ಲ.
ಹ್ಞೂ ಹ್ಞೂ ಕರೆಕ್ಟ್.
ಬಟ್ ಇರೋದ್ರಲ್ಲಿ ಅಂದರೆ ನಮ್ಮ ಜವಾಬ್ದಾರಿನೇ ಆಗುತ್ತೆ ಅದು, ಆ್ಯಂಡ್ ನಾವೇ ರೆಸ್ಪಾನ್ಸಿಬಲ್ ಆಗ್ತೀವಿ ಅದಕ್ಕೆ.
ಹ್ಞೂ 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 ಹ್ಞೂ
ಒಂದು ಒಳ್ಳೆ ಸಿನಿಮಾ ಮಾಡಿ ಒಳ್ಳೆ ಸಿನಿಮಾನ ತಲುಪಿಸೋಂಥ ಪ್ರಯತ್ನನ ಹಂಡ್ರೆಡ್ ಪರ್ಸೆಂಟ್ ಕೊಡಬೇಕು ನಾವು.
ಹ್ಞೂ ಹ್ಞೂ
ಎಲ್ಲೋ ಒಂದು ಕಡೆ ಆ್ಯಸ್ ಫಿಲ್ಮ್ ಮೇಕರ್ಸ್ ನಾವು ಸೋಲ್ಬಾರ್ದು, ನಟರಾಗಿ ಕೂಡ ಅದು ನಮ್ಮ ಜವಾಬ್ದಾರಿ ಆಗಬೇಕು ಸಿನಿಮಾ ತಲುಪಿಸೋವಂಥದ್ದು.
ಹ್ಞೂ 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 ಹ್ಞೂ
ಸಿನಿಮಾ ತಲುಪಿಸಿದ್ಮೇಲೆ ಸಿನಿಮಾ ಇಷ್ಟ ಆಗ್ದಲಿದ್ರೆ ಅದು ಬೇರೆ ಪ್ರಶ್ನೆ.
ಗೊತ್ತಾಯ್ತು,
ಬಟ್ ಸಿನಿಮಾ ಚೆನ್ನಾಗಿದ್ದು ಜನರಿಗೆ ತಲುಪಲಿಲ್ಲ ಅನ್ನೋ ತಪ್ಪನ್ನ ಸಿನಿಮಾ ತಂಡ ಮಾಡಬಾರ್ದು ಮಾಡಬಾರ್ದು.
ಮಾಡಬಾರ್ದು. ಹ್ಞೂ ಹ್ಞೂ ಹ್ಞೂ
ಸೊ ಅದಕ್ಕೆ ಹೊರತಾಗಿ ಸಿ ಆ ರೆಗ್ಯುಲರ್ ಏನು ಅಂದರೆ ಈಗ ನೀವು ಟಿಕೆಟ್ ಅಂತ ಹೇಳಿದ್ರಿ, ಮತ್ತೊಂದು ಮತ್ತೊಂದು ಕಡೆ ಬೇರೆ ಸಿನಿಮಾಗಳಿಗೆ ಅವಕಾಶ ಜಾಸ್ತಿ, ಸ್ಕ್ರೀನ್ಗಳು ಜಾಸ್ತಿ ಸಿಗುತ್ತೆ, ಅಥವಾ ಟಿಕೆಟ್ ಪ್ರೈಸ್ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ
ಸಿ ಅದೇನು ಮಾಡೋಕ್ಕಾಗಲ್ಲ. ಈಗ ಜನರ ಅಭಿರುಚಿ, ಈಗ ಜನಗಳು ನಾವು ಜಾ ಹೆಚ್ಚು ಅಂದರೆ ದುಡ್ಡು ಕೊಟ್ಟು ಬೇರೆ ಭಾಷೆ ಸಿನಿಮಾ ನೋಡ್ತೀವಿ ಅಂದರೆ ನಾವೇನು ಮಾಡೋಕ್ಕಾಗಲ್ಲ.
ಹ್ಞೂ
ನಮ್ಮ ಜವಾಬ್ದಾರಿ ಸಿ ಒಳ್ಳೆ ಸಿನಿಮಾ ಮಾಡೋದಷ್ಟೇ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸಿನಿಮಾ ನೋಡೋ ರೀತಿ ಅಂತ ನೋಡೋ ರೀತಿ ನಾವು ಮಾಡಬೇಕು ಹೊರತು ಕಂಪ್ಲೇಂಟ್ ಮಾಡ್ಕೊಂಡು ಎಲ್ಲೋ ಒಂದು ಕಡೆ ಕೂತ್ರೆ ಏನೋ ಅದ್ರ ಅದ್ರದ್ದೇನೋ ಇದಿಲ್ಲ, ಅಂದರೆ ಏನು ಪ್ರಯೋಜನ ಇಲ್ಲ ಅಂತ ಅನ್ಸುತ್ತೆ ನನಗೆ.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ ಪ್ರಯೋಜನ ಇಲ್ಲ. ಹ್ಞೂ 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 ಸೊ ಯಾಕೆ ಜನ ಬರ್ತಾ ಇಲ್ಲ ಅನ್ನೋದು ನಾವು ಇಂಟ್ರಸ್ಪೆಕ್ಷನ್ ಮಾಡುವಂಥದ್ದು, ಅದು ಬೆಟರ್.
ಒಳ್ಳೆ ಸಿನಿಮಾಗಳಿಗೆ ಬಂದಿದಾರಲ್ವ, ಈಗ ನೀವೇ ಹೇಳಿ ಸಿನಿಮಾಗಳು ಕೆಲವು ಗೆಲ್ತಾ ಇದೆ.
ಹ್ಞೂ ಹ್ಞೂ ಹೌದು ಹೌದು.
ಸೊ ಬಹುಶಃ ನಾವು ಒಂದು ಸ್ವಲ್ಪ ಕಾನ್ಷಿಯಸ್ ಆಗಿ ಸೆನ್ಸಿಟಿವ್ ಆಗಿ ಅಬ್ಸರ್ವ್ ಮಾಡಿ ಸಿನಿಮಾಗಳನ್ನ ಮಾಡೋದು ಒಳ್ಳೇದು ಅನ್ಸುತ್ತೆ.
ಹ್ಞೂ
ಅಂದರೆ ಬಜೆಟ್ ವಿಚಾರದಲ್ಲಿ ಕೂಡ ಮಾರ್ಕೆಟಲ್ಲಿ ಹೇಗೆ ಸಿನಿಮಾಗಳು ರಿಸೀವ್ ಆಗ್ತಾ ಇದೆ,
ಹ್ಞೂ ಹ್ಞೂ
ನಿರ್ಮಾಪಕರು ಕೂಡ ಜವಾಬ್ದಾರಿಯಿಂದ ದುಡ್ಡನ್ನ ಇನ್ವೆಸ್ಟ್ ಮಾಡಬೇಕು.
ಹ್ಞೂ ಹ್ಞೂ
End of the day cinema business ಅಂತಲೇ ಬರುತ್ತೆ.
ಕರೆಕ್ಟ್.
ಎಷ್ಟೇ ನಾವು ಕಂಟೆಂಟ್ ಅನ್ಬೋದು, ಕ್ರಿಯೇಟಿವ್ ಅನ್ಬೋದು, ಬಟ್ ನಿರ್ಮಾಪಕರಿಗೆ ಹಾಕಿದ ಹಣ ಬರೋದು ಅಷ್ಟೇ ಮುಖ್ಯ ಆಗುತ್ತೆ.
ಹ್ಞೂ ಅಷ್ಟೇ ಮುಖ್ಯ, ಅಫ್ಕೋರ್ಸ್.
ಸೊ ಹಾಗಾಗಿ ದುಡ್ಡು ಹಾಕೋರು ಕೂಡ ಜವಾಬ್ದಾರಿಯಿಂದ ಹಾಕಬೇಕು.
ಎಕ್ಸಾಕ್ಟ್ಲಿ. ಹ್ಞೂ ಹ್ಞೂ
ಸೊ ಇದೆಲ್ಲ ಮುಖ್ಯ. ಅಂದರೆ ಬಹಳಷ್ಟು ವಿಚಾರಗಳಿದೆ.
ಹ್ಞೂ ಈಗ ಮಿಲನ ಅವ್ರ ಜೊತೆ ಮಾತಾಡಿದರೆ ನಮಗೆ ಒಂದು ಹೀರೋಯಿನ್ ಪರ್ಸ್ಪೆಕ್ಟಿವ್ ಸಿಗುತ್ತೆ, ಒಂದು ಪ್ರೊಡ್ಯೂಸರ್ ಪರ್ಸ್ಪೆಕ್ಟಿವ್ ಸಿಗುತ್ತೆ, ಒಂದು ರೈಟರ್ ಪರ್ಸ್ಪೆಕ್ಟಿವ್ ಸಿಗುತ್ತೆ <laughs> ಅಲ್ವಾ? ನೀವೆಲ್ಲ ಮಾಡ್ಬಿಟ್ಟಿದ್ದೀರಾ.
ಅಂದರೆ ಚಿಕ್ಕ ಪುಟ್ಟದಾಗೆ ತಿಳ್ಕೊಂಡಿರೋದು, ಇನ್ನೂ ಸಮುದ್ರ ಇದು.
ಇದೆ, ಅಫ್ಕೋರ್ಸ್.
ಬಟ್ ತಿಳ್ಕೊಂಡಿರೋ ಅಷ್ಟರಲ್ಲಿ, ನಾವು ಕೆಲಸ ಮಾಡಿರೋ ಅಷ್ಟರಲ್ಲಿ ಎಷ್ಟು ಅರ್ಥ ಆಗಿದೆ ಬಹುಶಃ ಅಷ್ಟು ಹೇಳ್ಬೋದು.
ಕರೆಕ್ಟ್. ನನಗೆ ಒಂದು ಮೊನ್ನೆ ಇವು ನಮ್ಮ ಶ್ವೇತಾ ಅವರು ಸಿಂಪಲ್ ಲವ್ ಸ್ಟೋರಿ ಸಿನಿಮಾ ಮಾಡಿದ್ರು, ಒಂದು ಬುಕ್ ರಿಲೀಸ್ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ಅಂದರೆ ಮದುವೆ ಆದಮೇಲೆ ಸಿನಿಮಾಗಳು ಮಾಡಬಾರ್ದ ಹೀರೋಯಿನ್ ಅನ್ನೋದೊಂದು ಅವ್ರ ಬಗ್ಗೆ ಮಾತಾಡಿದ್ದನ್ನು ಕೇಳಿದೆ.
ಹ್ಮ್ ಹ್ಮ್
ಆದರೆ ಒಂದು ಕಾಲ ಇತ್ತು, ಯೋಚನೆ ಮಾಡಿ ಹೇಗೆ ಅಂದರೆ ಮದುವೆ ಆಗಿದ್ದನ್ನು ಹೀರೋಯಿನ್ ಮುಚ್ಚಿಡುವಂಥ ಪ್ರಸಂಗ ಇರ್ತಿತ್ತು.
ಹ್ಮ್ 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 hmm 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 hmm
ಈಗ ನೀವು ಮದುವೆ ಆಗಿದ್ದೀರಾ, ಮಗು ಆಗಿದೆ, and you are doing acting, I mean you are continue. So ಈ ಫೇಸ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು?
ಸಿ ನಾನು ಮೊನ್ನೆ ಕೂಡ ಯಾವುದೋ ಇಂಟರ್ವ್ಯೂಲಿ ಹೇಳಿದೆ ನಾನು. ಇವಾಗ ಏನಂದರೆ, ಫಸ್ಟ್ಲಿ ನಮ್ಮ ಪರ್ಸ್ನಲ್ ಲೈಫ್ನ ಮುಚ್ಚಿಡೋ ಅಂಥ ಅವಶ್ಯಕತೆ ಬರುವ ಅಷ್ಟು ಇನ್ಸೆಕ್ಯೂರಿಟಿ ಇರಬಾರ್ದು. ಇವಾಗ ನಾನು ನಾನೊಬ್ಬ ನಟಿಯಾಗಿ, ಮಿಲನ ಒಬ್ಳು ನಟಿಯಾಗಿ ಈ ಪಾತ್ರಕ್ಕೆ ನಮ್ಗೆ ಅವ್ರ ಸಿನಿಮಾಗೆ ಬೇಕು ಅನ್ನೋ ಇಂಟೆನ್ಷನಲ್ಲಿ ಫಿಲಮ್ ಮೇಕರ್ಸ್ ಬಂದು ನನ್ನ ಕರಿಬೇಕೇ ಹೊರತು, ನಾನು ನನ್ನ ಪರ್ಸ್ನಲ್ ಲೈಫ್ನ ಮುಚ್ಚಿಟ್ಟಿರ್ತೀನಿ, ನಂಗೆ ಸಿನಿಮಾ ಬರಲ್ಲ, ನಾನು ಯಾರನ್ನೋ ಪ್ರೀತಿಸಿದ್ದೀನೋ ಅಥವಾ ಮದುವೆ ಆಗ್ತಿದ್ದೀನೋ, ಇದನ್ನು ಮುಚ್ಚಿಟ್ಟು ಸಿನಿಮಾ ಮಾಡ್ತೀನಿ ಅನ್ನೋಂಥ ಮೈಂಡ್ಸೆಟ್ಟಿಂದ ಫಸ್ಟ್ ಆಚೆ ಬರಬೇಕು.
ಹ್ಞೂ ಹ್ಞೂ
ನಾವೀಗ ಬಹಳಷ್ಟು ಮುಂದೆ ಬಂದಿದ್ವಿ ಜ ಆಸ್ ಅ ಜನರೇಷನ್.
ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ.
ಎಜುಕೇಷನ್ ಇರ್ಬೋದು, ಕೆಲಸದ ವಿಚಾರದಲ್ಲಿರ್ಬೋದು, ಬೇರೆ ಬೇರೆ ಇಂಡಸ್ಟ್ರೀಸ್ನ ನೋಡಿದ್ರೆ ಕೂಡ ಮದುವೆ ಆಗಿ ಮಕ್ಳಿಗೆ ಎಷ್ಟು ಜನ ಆ್ಯಕ್ಟ್ರೆಸಸ್ಗಳು.
ಹ್ಞೂ ಹ್ಞೂ ಹ್ಞೂ
ಸಿ ಇವಾಗ ಒಂದು ಹತ್ತು ವರ್ಷ ಸಿನಿಮಾದಲ್ಲಿ ಇದ್ದಿ ಇದ್ದು ನಟನೆ ಮಾಡಿದಾಗ ಒಂದು ನಾವು ಸೀಸನ್ಡ್ ಆಗಿರ್ತೀವಿ ಆಸ್ ಆ್ಯಕ್ಟರ್ಸ್.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಯಾವುದಾದ್ರೂ ಪಾತ್ರ ಕೊಟ್ಟರೆ, ಅಂದರೆ ಅಂದರೆ ಕಂಪೇರ್ ಟು ನ್ಯೂ ಕಮರ್ಸ್ ಅದನ್ನು ನಾವು ಚೆನ್ನಾಗಿ ಹ್ಯಾಂಡಲ್ ಮಾಡೋವಂಥ ಕೆಪಾಸಿಟಿ ಒಂದಿರುತ್ತೆ.
ಹ್ಞೂ
ಸೊ ಹಾಗಾಗಿ ಆಲ್ಸೋ ನಟರಾಗಿ ನಮಗೆ ಯಾವ ರೀತಿಯಾದಂಥ ಒಂದು ಕೆಪಾಸಿಟಿ ಇದೆ ಅಥವಾ ಫಿಲ್ಮ್ ಮೇಕರ್ಸ್ಗೆ ನಾವು ಬೇಕಾದರೆ ಫಿಲಮ್ ಮೇಕರ್ಸ್ ಡೆಫಿನೆಟ್ಲಿ ನಮ್ಮನ್ನ ಹುಡ್ಕೊಂಡ್ ಬರ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ ನನಗೆ.
ಹ್ಞೂ
ಅದನ್ನು ಹೈಡ್ ಮಾಡಬಾರ್ದು ಅನ್ನೋದು ನನ್ನ ಒಪಿನಿಯನ್ ಇದ್ರ ಬಗ್ಗೆ.
ಹ್ಞೂ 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 ಹ್ಞೂ
ಯಾಕೆಂದರೆ ಎಲ್ಲ ಪ್ರೊಫೆಷನಲ್ಲೂ ನೀವು ನೋಡಿದ್ರೆ ಎಲ್ಲರೂ ಮುಂದೆ ಹೋಗಿದ್ದಾರೆ, ನಾವು ಮಾತ್ರ ಇನ್ನೂ ಆ ಸ್ಮಾಲ್ ಥಾಟಲ್ಲಿ ಇರಬಾರ್ದು.
ಹ್ಞೂ ಹ್ಞೂ
ಫಸ್ಟ್ ನಮಗಿರಬಾರ್ದು ಆ ಥಾಟ್.
ಎಕ್ಸಾಕ್ಟ್ಲಿ. ಹ್ಞೂ
ಸಿ ಫಿಲಮ್ ಮೇಕರ್ಸ್ಗೆ ಏನಿದೆ ಅದು ಬಿಟ್ಬಿಡೋಣ, ಅವ್ರು ಏನು ಯೋಚನೆ ಮಾಡ್ತಾರೆ that is secondary.
ಹ್ಞೂ ಹ್ಞೂ
ಈಗ ಮದುವೆ ಆದಮೇಲೆ ಸಿನಿಮಾ ಮಾಡಬಾರ್ದು. ಮದುವೆ ಆದಮೇಲೆ ನನ್ನ ಲವ್ ಮಾಕ್ಟೇಲ್ ಟು ರಿಲೀಸ್ ಆಗಿದ್ದು ಸಿನಿಮಾ ದೊಡ್ಡ ಮದುವೆ, Milana Nagaraj ಮದುವೆ ಆಗಿದ್ದಾರೆ ಈ ಸಿನಿಮಾದಲ್ಲಿದ್ದಾರೆ ಅಂತ ಜನ ಸಿನಿಮಾ ನೋಡಲ್ಲ ಅಂದಿದ್ರೆ ಜನ ಸಿನಿಮಾನೇ ನೋಡಬಾರ್ದಿತ್ತು.
ಕರೆಕ್ಟ್.
ನನ್ನ ಫಾರ್ ರಿಜಿಸ್ಟ್ರೇಷನ್ ರಿಲೀಸ್ ಆಯಿತು, ವಿಕ್ರಾಂತ್ ರೋಣ ರಿಲೀಸ್ ಆಯಿತು, ಈಗ ಆರಾಮ್ Arvind Swamy ರಿಲೀಸ್ ಆಗ್ತಿದೆ. ನನಗೆ ಆ ಥಾಟ್ನೇ ನಾನು ತಗೊಂಡಿಲ್ಲ ಒಳಗೆ.
ಹ್ಞೂ
ನನಗೆ ಮಗು ಆಗ್ತಿದೆ, ನಂಗೆ ಸಿನಿಮಾ ಬರಲ್ವಾ, ನನಗೆ ನನ್ನ ಮದುವೆ ಆದೆ ನಂಗೆ ಸಿನಿಮಾ ಬರಲ್ವಾ, ನಾನು ಆ ರೀತಿ ಯೋಚನೆ ಮಾಡಿಲ್ಲ.
ಹ್ಞೂ
I am confident.
ಹ್ಞೂ
And see as actors ನಮ್ಮ ಜವಾಬ್ದಾರಿ ಏನು, ನಾವು ಇಲ್ಲೇ ಇರಬೇಕು. ಆ್ಯಸ್ ಇನ್ ಆವಾಗಲೇ ಹೇಳಿದೆ ನಾನು ನಿಮಗೆ, ಸಿನಿಮಾ ಮಾಡ್ತಿರ್ಬೇಕು, ಪ್ರೆಸೆಂಟಬಲ್ ಆಗಿರಬೇಕು.
ಹ್ಞೂ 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 ಕರೆಕ್ಟ್ ಪಾಯಿಂಟ್. ಹ್ಞೂ ಹ್ಞೂ ಹ್ಞೂ
ಅಂದರೆ ಇವಾಗ ಯಾರನ್ನೋ ಈಗ ಸೇ ಫಾರ್ ಎಕ್ಸಾಂಪಲ್ ಏನಾಗುತ್ತೆ, ಈಗ ಮದರ್ಹುಡ್ ಅಂತಲೇ ತಗೊಂಡ್ರೆ ಔಟ್ ಆಫ್ ಶೇಪ್ ಆಗಿರ್ತಾರೆ, ತೆರೆ ಮೇಲೆ ಕಾಣಿಸೋದಕ್ಕೆ ಬಹುಶಃ ಮುಜುಗರ ಆಗುತ್ತೆ, ಅಥವಾ ಫಿಲಮ್ ಮೇಕರ್ಸಿಗೆ ಕಾಸ್ಟ್ ಮಾಡೋಕ್ಕೆ ಒಂದಿಷ್ಟು ವೆಯ್ಟ್ ಪುಟ್ಟ, ಅದು ತಪ್ಪು ಅಂತ ನಾನು ಹೇಳ್ತಿಲ್ಲ.
ಹ್ಞೂ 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 ಹ್ಞೂ
ಅದನ್ನೆಲ್ಲ ಮುಗಿಸ್ಕೊಂಡು ಆದಷ್ಟು you have to come back in shape, be ready.
ಹ್ಞೂ ಹ್ಞೂ
ನಾವು ರೆಡಿ ಇರಬೇಕು. ಸಿ, ನಾವು ಸಿನಿಮಾ ಮಾಡೋಕ್ಕೆ ರೆಡಿ ಇದೀವಿ ಅಂತಲೂ ಅವ್ರಿಗೂ ಅವ್ರಿಗೊಂದು ಅವ್ರಿಗೆ ಅನ್ನಿಸ್ಬೇಕು.
ಎಸ್ ಎಕ್ಸಾಕ್ಟ್ಲಿ.
ಸೊ ಹಾಗಾಗಿ ಎಲ್ಲೊಂದು ಕಡೆ it has to start from us, it has to start from actresses.
ಹ್ಞೂ ಹ್ಞೂ ಹ್ಞೂ
ಮದುವೆ ಆದ ತಕ್ಷಣ ಸಿನಿಮಾ ಬರಲ್ಲ ಅಂತ ಅವರೇ ಸಿನಿಮಾ ಬಿಟ್ಬಿಟ್ರೆ ಸಿನಿಮಾ ಯಾಕೆ ಅವ್ರನ್ನ ಹುಡ್ಕೊಂಬರುತ್ತೆ?
ಹ್ಞೂ ಕರೆಕ್ಟ್ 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 ನೀವು ರೆಡಿ ಇರಬೇಕು. ಎಕ್ಸಾಕ್ಟ್ಲಿ. ಈಗ ಆ ಪಾಯಿಂಟ್ ಬಂದಿರೋದ್ರಿಂದ ಆ ಪಾಯಿಂಟ್ ಕೇಳ್ತೀನಿ. ಈಗ ನೀವು ಹೇಳಿದ್ರಲ್ಲ, ಒಂದು ಒಬ್ಬ ಆ್ಯಕ್ಟ್ರೆಸ್ ಅಂದಮೇಲೆ ಅದನ್ನು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ನೀವು ನಿಮ್ಮನ್ನು ಮೇಂಟೈನ್ ಮಾಡ್ಕೊಳ್ಳೋದು, ನಿಮ್ಮನ್ನು ನೀವು ಪ್ರೆಸೆಂಟಬಲ್ ಆಗಿ ಇಟ್ಕೊಳ್ಳುವಂಥದ್ದು. ಬಟ್ ತುಂಬ ಜನ ಹೆಣ್ಮಕ್ಳಿಗೆ ಮದ್ ಮದುವೆ ಅಂದರೆ ನಾನು ಹೇಳ್ತೀನಿ, ನಾರ್ಮಲ್ ಹೆಣ್ಮಕ್ಳಿಗೆ ಹೇಳ್ತಾರೆ, ಸಿನಿಮಾ ಮೇಕರ್ಸ್ ಸಿನಿಮಾದವ್ರು ಅಂತಲ್ಲ, ತುಂಬ ಜನ ತಾಯಿ ಆದರೆ ಮುಗೀತು, ನಾನು ನಾನು ಹಿ- ಹಿಂಗೆ ಇರೋದು ನಾನು, because ನಾನು ಮದರ್ ಆಗಿದ್ದೀನಿ ಈಗ ಅನ್ನೋ ಥರದ್ದೊಂದು ಬಂದ್ಬಿಡುತ್ತೆ.
ಹ್ಮ್ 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 ಸಿ, ಅದು ಅವ್ರವ್ರ ಪ್ರಿಯಾರಿಟಿ.
ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು? ಹ್ಞೂ
ನೀವು ಅದೇ ಸ್ಪೇಸಲ್ಲಿ ನಾನು ಖುಷಿಯಾಗಿದ್ದೀನಿ ಅಂದರೆ it's okay, ಏನು ಪ್ರೆಷರ್ ಇಲ್ಲ.
ಹ್ಞೂ
ಸಿ, ಯಾರ್ದು ಪ್ರೆಷರ್ ಇಲ್ಲ ಇಲ್ಲಿ.
ಹ್ಞೂ ಹ್ಞೂ
It's your own individuality. ನನಗೆ ನನಗೆ ಬೇಕು ಅಂದರೆ ನಾನು ಆ ರೀತಿ ಇರ್ ಇರ್ತೀನಿ.
ಕರೆಕ್ಟ್. ಬಟ್ ಅವ್ರು ಹೆಲ್ಪ್ಲೆಸ್ನೆಸ್ ತೋರಿಸ್ತಾರೆ ಕೆಲವೊಂದು ಕೆಲವೊಬ್ಬರು.
ಅಂದರೆ ಇವಾಗ ಸಿ, ನಾನು I want to come back in shape ಅಂದರೆ ನಾನು ವಾಪಸ್ ಹೇಗಿದ್ದೆ ಹಾಗಾಗಬೇಕು ಅಂದಾಗ ಅದಕ್ಕೆ ಎಫರ್ಟ್ ಆಗುತ್ತೆ.
ಹಾಂ ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ.
ಆಗದೆ ಇರೋಂಥದ್ದು ಯಾವುದೂ ಇಲ್ಲ. ಅಂದರೆ ಈಗ ನಾನು ತಾಯಿ ಆಗೋದೇ ನಂದು ಮುಗ್ದೋಯ್ತು ಅಂತ ಅವ್ರ ಮೈಂಡ್ ಸೆಟ್ಟಲ್ಲೇ ಬಂದರೆ ಅದು ಆ್ಯಕ್ಚುಲಿ ಮುಗೀತು.
ಹ್ಞೂ
ಐ ಬಹುಶಃ ನಮಗಿರಬೇಕು ಅನ್ಸುತ್ತೆ ಅದು ಎಲ್ಲೋ ಒಂದು ಕಡೆ.
ಹ್ಞೂ ಹ್ಞೂ
ಇವಾಗ ನನಗೂ ಕೂಡ ಅಂದರೆ ಎರಡು ತಿಂಗಳು ಪಾಪು ಇದೆ ಆ್ಯಂಡ್ ನನಗೆ ಪ್ರಮೋಷನ್ಸ್ ನಡೀತಾ ಇದೆ, ಎಲ್ಲೋ ಒಂದೆರಡು ಒಂದೆರಡು ಆ್ಯಡ್ ಶೂಟ್ಗಳು ಕೂಡ ನಾನು ಮಾಡಬೇಕಿತ್ತು.
ಹ್ಞೂ
ಆ್ಯಂಡ್ ನನಗೆ ಆಗಲ್ಲ ಅಥವಾ ಬೇಡ ಅನ್ನೋಕೆ ಎಲ್ಲ ರೀತಿಯಾದಂಥ ಕಾರಣಗಳು ಇತ್ತು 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 ಡೆಫಿನೆಟ್ಲಿ ಇತ್ತು.
ಕಾರಣಗಳಿತ್ತು. ಹ್ಞೂ ಹ್ಞೂ ಎಕ್ಸಾಕ್ಟ್ಲಿ. ಆಮೇಲೆ ನಿಮಗೆ ಬೇಡ ಅಂದರೆ ಯಾರೂ ತಪ್ಪು ಅಂತ ಫೋರ್ಸ್ ಮಾಡ್ತಿರ್ಲಿಲ್ಲ.
ಯಾರು ಫೋರ್ಸ್ ಮಾಡ್ತಿಲ್ಲ. ಈಗ ನನಗೆ ನನಗೇನು ಮನೇಲಿರ್ಬೋದು, ಕೃಷ್ಣ ಇರ್ಬೋದು, ಯಾರು ಏನು ನನಗೆ ಫೋರ್ಸ್ ಮಾಡ್ತಿಲ್ಲ.
ಹ್ಞೂ ಹ್ಞೂ
ನನ್ನ ನಿರ್ಮಾಪಕರು ಕೂಡ ಏನು ಫೋರ್ಸ್ ಅಂದರೆ ಫೋರ್ಸ್ ಮಾಡಿದ್ರು ಅಂತಲ್ಲ.
ಹ್ಞೂ
I feel it is my responsibility to be here promoting the film.
ಹ್ಞೂ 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 ಹ್ಞೂ
ಅಂದರೆ ನಾವು ಯಾವ ಸಮಯದಲ್ಲಿ ಎಲ್ಲಿರಬೇಕು ಅನ್ನೋದು ನಮ್ಮ ಆಲೋಚನೆ, ನಮ್ಮ ಡಿಸಿಷನ್ ಅಲ್ವಾ ಅದು.
ಹ್ಞೂ ಓಕೆ.
ಸೊ ಹಾಗಾಗಿ ಇರ್ರೆಸ್ಪೆಕ್ಟಿವ್ ಆಫ್ ಪ್ರೊಫೆಷನ್, ಈಗ ಕೆಲವರು ಮೂರು ತಿಂಗಳಿಗೆ ವಾಪಸ್ ಕೆಲ್ಸಕ್ಕೆ ಹೋಗ್ತಾರೆ, ಆರು ತಿಂಗಳು ತಗೊಂತಾರೆ, ಒಂದು ವರ್ಷ ತಗೋತಾರೆ, ಅದು ಅವ್ರವ್ರ ಕಂಫರ್ಟಿಗೆ ಬಿಟ್ಟಂಥ ವಿಚಾರ.
ಹ್ಞೂ ಹ್ಞೂ ಹ್ಞೂ
But if you want to come back, ಆವಾಗ ಮೆಂಟಲಿ ಫಿಸಿಕಲಿ ರೆಡಿ ಇರಬೇಕಾಗುತ್ತೆ.
ಹ್ಞೂ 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 ಆ ಪ್ರೊಸೆಸ್ ಹೇಗಿತ್ತು ನೀವು ವಾಪಸ್ ಮತ್ತೆ ಈ ಫೇಸಿಗೆ ಬರೋಕ್ಕೆ? ಏನಾದರೂ ನಮ್ಮ ಹೆಣ್ಮಕ್ಳಿಗೆ ಏನಾದರೂ ಕೊಡ್ಬೋದಾ, ಆ, ಸಲಹೆ ಕೊಡ್ಬೋದಾ?
ಸಿ, ನನಗೆ ನಾನು ಇವಾಗ ಅಂತಲ್ಲ, ನಾನು ಬಹಳ ವರ್ಷಗಳಿಂದ ನನ್ನ life style it's always been very disciplined.
ಹ್ಞೂ ಹ್ಞೂ ಹ್ಞೂ
ನನ್ನ ವರ್ಕೌಟ್ ಇರ್ಬೋದು, ನನ್ನ ಆಹಾರ ಇರ್ಬೋದು, ಅಥವಾ ಆ್ಯಕ್ಟಿವ್ ಆಗಿರೋದಿರ್ಬೋದು, ಅದು ಯಾವಾಗಲೂ ಒಂದೇ ರೀತಿ ಇತ್ತು.
ಹ್ಞೂ ಹ್ಞೂ
ಇನ್ಫ್ಯಾಕ್ಟ್ ನಾನು ಪ್ರೆಗ್ನೆನ್ಸಿಯಲ್ಲಿ ಕೂಡ ನಾನು ಥ್ರೂ ಔಟ್ ನೈನ್ ಮಂತ್ಸ್ ನಾನು ವರ್ಕೌಟ್ ಮಾಡಿದ್ದೀನಿ, ಯೋಗ ಮಾಡಿದ್ದೀನಿ.
ಹ್ಞೂ ಹ್ಞೂ ಓಕೆ.
ಸೊ ನನ್ನ ನನ್ನ ಡೆಲಿವರಿಗೆ ಒಂದು ವಾರ ಮುಂಚೆ ಕೂಡ, ಒಂದು ವಾರ ಅಲ್ಲ, ಎರಡು ಮೂರು ದಿನ ಮುಂಚೆ ಕೂಡ ನಾನು
ಹ್ಞೂ
Yoga, pranayama throughout my pregnancy ನಾನು ಮಾಡಿದ್ದೀನಿ.
ಹ್ಞೂ ಹ್ಞೂ
ಇದೆಲ್ಲ ಬಹುಶಃ ಡೆಲಿವರಿ ಆದಮೇಲೆ ಹೆಲ್ಪ್ ಆಗುತ್ತೆ.
ಹ್ಞೂ ಹೆಲ್ಪ್ ಆಗಿರುತ್ತೆ. ಹ್ಞೂ ಹ್ಞೂ ಹ್ಞೂ
because ನಾನು ನಾನು ಇವಾಗಿನ್ನೂ ಏನೂ ಸ್ಟಾರ್ಟ್ ಮಾಡಿಲ್ಲ. This is my natural recovery.
ಹ್ಞೂ ಹ್ಞೂ Okay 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 ಹ್ಞೂ
ನನ್ನ ವೆಯ್ಟ್ ಅಂದರೆ ನಾನು almost twelve fourteen K Gs put on ಆಗಿದೆ, ಟ್ವೆಲ್ ಟು ಫೋರ್ಟೀನ್ ಆಗಿದೆ ಅನಿಸುತ್ತೆ.
ಹ್ಞೂ ಹ್ಞೂ
ವೆಯ್ಟ್ ಇರ್ಬೋದು, ಮತ್ತೊಂದಿರ್ಬೋದು, ಅಂದರೆ ಸ್ವಲ್ಪ ರೆಸ್ಟ್ ತಗೊಳ್ಳೋದು ಪೋಸ್ಟ್ ಡೆಲಿವರಿ, ಆಹಾರದಲ್ಲಿ ನ್ಯೂಟ್ರಿಷಿಯಸ್ ಆಹಾರ ತಗೊಳ್ಳೋದು, ಅಂದರೆ ಎಲ್ಲ ಮ್ಯಾಟರ್ ಆಗುತ್ತೆ, ಪ್ರತಿಯೊಂದು ಮ್ಯಾಟರ್ ಆಗುತ್ತೆ.
ಹ್ಞೂ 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 ಹ್ಞೂ
ಆ್ಯಂಡ್ ಎಲ್ಲದಕ್ಕಿಂತ ದೊಡ್ಡದಾಗಿ ಮನಸ್ಸು.
ಹ್ಞೂ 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 ವಂಡರ್ಫುಲ್, ತುಂಬ ಚೆನ್ನಾಗಿ ಹೇಳಿದ್ರಿ.
ಮನಸ್ಸು ಮಾಡಿದ್ರೆ ಮನಸ್ಸು ರೆಡಿ ಇರಬೇಕು.
ಕ ಮೊನ್ನೆ ಮಹಾಭಾರತದ ರಹಸ್ಯಗಳ ಕಾರ್ಯಕ್ರಮ ಮಾಡ್ತಿರ್ಬೇಕಾದ್ರೆ ನಮ್ಮ ವಿದ್ವಾನ್ ಜಗದೀಶ್ ಶರ್ಮ ಸಂಪತ್ ಸರ್ ಬಂದು ಮಾತು, ಯದ್ಭಾವಂ ತದ್ಭವತಿ ಅಂತ ಭಗವದ್ಗೀತೆಯಲ್ಲಿ ಬರೋದು.
ಹ್ಞೂ
ಭಾವ ಹೇಗಿದೆಯೋ ಹಾಗಿರುತ್ತೆ, ಮನಸ್ಸು ಹೇಗಿದೆಯೋ ಹಾಗೆ ಅಂಥೇಳಿ.
ಹ್ಞೂ
ಅದ್ರ ಜೊತೆಗೆ ನನಗೆ ಇನ್ನೊಂದು ಅನಿಸೋದು, ಈ ಡಿಸಿಪ್ಲಿನ್ ಜೊತೆಗೆ ನಿಮಗೆ ಸಾಥ್ ಕೊಡೋಕೆ ನಿಮ್ಮ ಪಾರ್ಟ್ನರ್ ಕೂಡ ಇದ್ದಾರೆ, ಅವರು ಅಷ್ಟೇ ಡಿಸಿಪ್ಲಿನ್ಡು, ಕೃಷ್ಣ ಅಲ್ವಾ?
ಹ್ಞೂ Very discipline, very discipline, very discipline. ಇಬ್ಬರೂ ಒಂದೇ ಆ ರೀತಿಯಲ್ಲಿ ಒಂದೇ ವ್ಯಕ್ತಿತ್ವ.
ಹ್ಞೂ ಹ್ಞೂ
ಅಂದರೆ ಡಿಸಿಪ್ಲಿನ್ ಇರ್ಬೋದು, ಸ್ಪೋರ್ಟ್ಸ್ ವಿಚಾರದಲ್ಲಿ ಆಕ್ಟಿವ್ ಆಗಿರೋದ್ರಲ್ಲಿ ಎಲ್ಲ ಒಂದೇ ಮೈಂಡ್ಸೆಟ್ ಇರೋವಂಥವ್ರು.
ಹ್ಞೂ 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 Very nice. So ಹಾಗೆ ಇಪ್ಪತ್ತೆರಡನೇ ತಾರೀಕಿಗೆ ಬರ್ತಿರುವಂಥ ಆರಾಮ್ ಅರವಿಂದ್ ಸ್ವಾಮಿನಲ್ಲಿ ಮಲಯಾಳಿ ಟೀಚರಾಗಿ ಬರ್ತಾ ಇದ್ದೀರಾ. ಸೊ ಅನೀಶ್ ಮತ್ತು ರಿತಿಕಾ ಅವ್ರ ಬಗ್ಗೆ ಏನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ, ನಿಮ್ಮ ನಿರ್ದೇಶಕರ ಬಗ್ಗೆ?
ನಿರ್ದೇಶಕರು ಬಹಳ ಟ್ಯಾಲೆಂಟ್ ಇರುವಂತಹ ನಿರ್ದೇಶಕರು ಅವರು.
ಹ್ಞೂ ಹ್ಞೂ
ನಾನು ಯಾವಾಗಲೂ ರೇಗಿಸ್ತಾ ಇರ್ತೀನಿ ಅವ್ರಿಗೆ. ಎವ್ರಿ ನೆಕ್ಸ್ಟ್ ಲೈನ್ ಪಂಚ್ ಹೊಡಿತಾ ಇರ್ತಾರೆ. Extremely talented. I think ಈ ಸಿನಿಮಾ ಮೂಲಕ ಅವ್ರಿಗೆ ಒಳ್ಳೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಗುತ್ತೆ ಅಂತ ನನಗನ್ಸುತ್ತೆ. Anish is a very good actor, good dancer, very very presentable on screen.
ಹ್ಞೂ ಹ್ಞೂ
ಅವ್ರಿಗೆ ಈ ಸಿನಿಮಾ ಭಾಳ ವಿಭಿನ್ನವಾಗಿರುತ್ತೆ, ಯಾಕೆಂದರೆ ಅವ್ರು ಮಾಡಿರುವಂಥ ಸಿನಿಮಾಗಳನ್ನ ಹೊರತಾಗಿ ಈ ಸಿನಿಮಾ ಒಂದು ಒಳ್ಳೆ ಕಾಂಟೆಂಟ್ ಇಟ್ಕೊಂಡು ಮಾಡಿರುವಂಥದ್ದು ಬೇರೆ ರೀತಿ ಕಾಣಿಸ್ತಾ ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
This should work very well for Anish.
yes yes
And Ritika looks very nice on screen. ಸ್ಕ್ರೀನಲ್ಲಿ ತುಂಬ ಚೆನ್ನಾಗಿ ಕಾಣ್ತಾರೆ. ನಾನು ನನ್ನ ಅವರ ಕಾಂಬಿನೇಷನ್ ಕಮ್ಮಿ ಇತ್ತು, ಬಟ್ ಬಿಗಿನಿಂಗ್ ಕರಿಯರ್ನಲ್ಲೇ ಒಂದು ಒಳ್ಳೆ ಸೀಸನ್ಡ್ ಆ್ಯಕ್ಟರ್ ಥರ ಪರ್ಫಾರ್ಮ್ ಮಾಡೋಂತಹ ಒಂದು ಹುಡುಗಿ. I think she will have a great journey.
wonderful Milana, ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. ಸೊ ಆರಾಮ್ ಅರವಿಂದ್ ಸ್ವಾಮಿ ಇನ್ನೂ ನಾನು ಟೀಸರು ಹಾಡುಗಳೆಲ್ಲ ನೋಡಿದ್ರೆ ನಂಗೆ ತುಂಬ ಖುಷಿ ಆಯಿತು. ಅಂದರೆ ಒಂದು ಪಾಸಿಟಿವ್ ಆಗಿರುವಂಥ ಒಂದು ವೈಬ್ಸ್ ಕ್ರಿಯೇಟ್ ಆಗುತ್ತೆ, ಒಂದು ಖುಷಿ ಅಂತ ಅನಿಸುತ್ತೆ ನೋಡ್ತಾ ಇದ್ದರೆ. ನಮಗದು ಆ್ಯಕ್ಚುಲಿ ನಮಗೆ ಬೇಕು ಆ್ಯಕ್ಚುಲಿ ಆ ಥರದ ಎಲಿಮೆಂಟ್ಗಳು. ನಮಗೆ ಹಾಸ್ಯದ ನೆಪದಲ್ಲಿ ಏನೇನೋ ಬರ್ತಾವೆ, ಹಿಂಗಾಗಿ ನಮ್ಗೆ ಅದ್ರ ಬಗ್ಗೆ ನಂಬಿಕೆ ಇಲ್ಲ. ನಾವು ಆ್ಯಕ್ಚುಲಿ ಫ್ಯಾಮಿಲಿ ಜೊತೆಗೆ ಹೋಗೋಕ್ಕೆ ತುಂಬ ಇಷ್ಟ ಎಲ್ರಿಗೂ, ಬಟ್ ಅಂಥ ಸಿನಿಮಾಗಳು ಕಾಯ್ತಾರೆ.
ಹ್ಞೂ ಹ್ಞೂ ಹೌದು, ಅಂಥ ಸಿನಿಮಾಗಳು ಕಾಯ್ತಾರೆ,
ಬಟ್ ಎಲ್ಲೋ ಏನೋ ಆಗ್ಬಿಡುತ್ತಾ, ನಾವು ಹೋದಾಗ ಇವ್ರನ್ನ ಕರ್ಕೊಂಡು ಮುಜುಗರ ಆಗ್ಬಿಡುತ್ತಾ ಅನ್ನೋ ಒಂದು ಭಯ ನಮ್ಮ ಕನ್ನಡ ಆಡಿಯನ್ಸಲ್ಲಿದೆ.
ಮುಜುಗರ ಆಗಬಾರ್ದು. Correct correct
so ಹೀಗಾಗಿ ಆ ಥರದ್ದು ಏನೋ ಮುಜುಗರ ಕೀಡು ಮಾಡದೆ ಒಂದು ಒಳ್ಳೆ ಸಿನಿಮಾ ಇದು ಆಗುತ್ತೆ ಅಂತ ನಾನು ಅನ್ಕೋತೀನಿ.
definitely.
So all the best ನಿಮಗೆ, all the best to Aaram Arvind Swamy.
Thank you sir,
Thank you very much ನಮ್ಮ ಜೊತೆ ಮಾತಾಡಿದ.
thank you so much.
Thank you very much.
Thank you.
So ಸ್ನೇಹಿತರೆ, ಮಿಲನ ಅವ್ರ ಜೊತೆ ಮಾತಾಡಿದ ಯಾವಾಗಲೂ ಖುಷಿ ಕೊಡುತ್ತೆ. ಯಾಕೆ ಅಂದರೆ ಅವರ ಆ ಒಂದು ಅವ್ರದ್ದೊಂದು ಅಟಿಟ್ಯೂಡ್ ಇದೆಯಲ್ಲ, ಅದೊಂದು ಅದು ಭಾಳ ಬ್ಯೂಟಿಫುಲ್ ಆಗಿದೆ. ಅದೊಂದು ಭಾಳ ಹೆಲ್ದಿ ಆಗಿರುವಂಥ ಮತ್ತು ಭಾಳ ರೀಚ್ ಆಗುವಂಥ ಅಟಿಟ್ಯೂಡ್, ಎಲ್ರಿಗೂ ಅರ್ಥ ಆಗುವಂಥ ಅಟಿಟ್ಯೂಡ್ ಅದು, ಮತ್ತು ಎಲ್ರಿಗೂ ಬೇಕಾಗಿರೋ ಅಟಿಟ್ಯೂಡ್ ಅಂತ ನನಗನ್ಸುತ್ತೆ. ಸೊ ಅವ್ರ ಪರ್ಸ್ನಲ್ ಲೈಫ್ ಇರ್ಬೋದು, ಅವ್ರ ಸಿನಿಮಾಗಳಿರ್ಬೋದು, ಎಲ್ಲದ್ರ ಬಗ್ಗೆ ಒಂದು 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 ಅಪ್ರೋಚ್ ಇದೆಯಲ್ಲ, that's very beautiful. So ಈ ಸಿನಿಮಾ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ನಾನು ಅನ್ಕೋತೀನಿ. ಸೊ ಆ ಥರ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಇಪ್ಪತ್ತೆರಡನೇ ತಾರೀಕಿಗೆ ಸಿನಿಮಾ ಬರುತ್ತೆ, ದಯವಿಟ್ಟು ನೋಡಿ ನೋಡಿ ಇಷ್ಟ ಆದರೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. Thank you.